ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಚರ್ಚೆ ಆಗೋದಿಕ್ಕೆ ಶುರುವಾಗಿದೆ. ಧರ್ಮಸ್ಥಳ ಸೌಜನ್ಯ ಎನ್ನುವಂಥ ಮಾತನ್ನೇ ಯಾಕೆ ಹೇಳ್ತೀವಿ ಅಂದ್ರೆ, ನಾನೀಗ ಯಾವ ಸ್ಪಾಟ್ನಲ್ಲಿ ನಿಂತ್ಕೊಂಡಿದ್ದೇನೆ, ಮಣ್ಣಸಂಕ ಎನ್ನುವಂಥ ಪ್ರದೇಶ, ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ನಿಮಗೆ ಧರ್ಮಸ್ಥಳ ಪುಣ್ಯಕ್ಷೇತ್ರ, ಸ್ವಲ್ಪ ಈ ಕಡೆ ಬಂದ್ರೆ ನಿಮಗೆ ನೇತ್ರಾವತಿ ಸ್ನಾನಘಟ್ಟ. ಹೀಗಾಗಿ ಇದು ಧರ್ಮಸ್ಥಳದಲ್ಲಿ ಆಗಿರುವಂತಹ ಘಟನೆ. ಸೌಜನ್ಯ ದೇಹ ಕೂಡ ಪತ್ತೆಯಾಗಿದ್ದು ಇಲ್ಲೇ. ಆ ಕಾರಣಕ್ಕಾಗಿ ನಾವು ಧರ್ಮಸ್ಥಳ ಸೌಜನ್ಯ ಎನ್ನುವ ರೀತಿಯಲ್ಲೇ ಉಲ್ಲೇಖವನ್ನ ಮಾಡಬೇಕಾಗತ್ತೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ನಮ್ಮೆಲ್ಲರ ಆಗ್ರಹ ಏನು, ನಮ್ಮೆಲ್ಲರ ಒತ್ತಾಯ ಏನು ಅಂದ್ರೆ, ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂತಹ ಘಟನೆ ಇದು. ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿದ್ದೇನೆ ಇದ್ದೇವೆ. ಆದ್ರೆ ಇಂದಿಗೂ ಕೂಡ ಸೌಜನ್ಯಗಳನ್ನ ಅಷ್ಟು ಭೀಕರವಾಗಿ ಪ್ರಾಣ ತೆಗೆದಂಥವ್ರು ಯಾರು ಎನ್ನುವಂಥ ವಿಚಾರ ಗೊತ್ತಾಗಿಲ್ಲ. ಸೌಜನ್ಯ ಪ್ರಾಣ ಹೋಗಿದ್ದು ಹೌದು, ಸೌಜನ್ಯಗಳನ್ನ ಆ ಪಾಪಿಗಳು ತಿಂದು ಮುಕ್ಕಿದ್ದು ಹೌದು. ಗಾಳಿಯಾಗ್ಲಿ ನೀರಾಗ್ಲಿ ಅಥವಾ ಬೆಂಕಿಯಾಗ್ಲಿ ಈ ಕೃತ್ಯವನ್ನ ಎಸಗಿರೋದಕ್ಕೆ ಸಾಧ್ಯವೇ ಇಲ್ಲ. ಪ್ರಾಣಿಯೂ ಕೂಡ ಈ ಕೃತ್ಯವನ್ನ ಮಾಡಿರೋದಿಲ್ಲ, ಮನುಷ್ಯನೇ ಈ ಕೃತ್ಯವನ್ನ ಎಸಗಿದ್ದು. ಹಾಗಾದ್ರೆ ಆ ಮನುಷ್ಯ ಯಾರು? ಆರಂಭದಲ್ಲಿ ಸಂತೋಷ್ ರಾವ್ ಆರೋಪಿ ಅಂತ ಹೇಳ್ತಾ ಇದ್ವಿ. ಸುದೀರ್ಘವಾದಂಥ ಕಾನೂನು ಸಂಘರ್ಷಕ್ಕೆ ಆ ವ್ಯಕ್ತಿ ಒಳಪಟ್ಟ. ಅದಾದ ಬಳಿಕ ನಿರಪರಾಧಿ ಅಂತ ತೀರ್ಪು ಬಂತು. ಒಂದು ಕಡೆಯಿಂದ ಸಿ ಬಿ ಐ ಕೋರ್ಟ್ನಲ್ಲೂ ಅದೇ ತೀರ್ಪು ಬಂತು, ಹೈಕೋರ್ಟ್ನಲ್ಲೂ ಕೂಡ ಸಿ ಬಿ ಐ ಅಧಿಕಾರಿಗಳು ಸಂತೋಷ್ ರಾವ್ನೇ ಆರೋಪಿ ಅಥವಾ ಅಪರಾಧಿ ಎನ್ನುವ ರೀತಿಯಲ್ಲಿ ಅವರು ಹೈಕೋರ್ಟ್ಗೂ ಕೂಡ ಮೇಲ್ಮನವಿಯನ್ನು ಸಲ್ಲಿಸಿದ್ರು. ಹೈಕೋರ್ಟ್ ಕೂಡ ಆ ಅರ್ಜಿಯನ್ನ ವಜಾಗೊಳಿಸಿದೆ. ಹೈಕೋರ್ಟ್ ಕೂಡ ಸಿ ಬಿ ಐ ಕೋರ್ಟ್ ಏನ್ ತೀರ್ಪನ್ನ ಕೊಟ್ಟಿತ್ತು ಅದನ್ನೇ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡಿದೆ. ಅಂದ್ರೆ ಎರಡೆರಡು ಕೋರ್ಟ್ನ ಮೂಲಕ ಸಂತೋಷ್ ರಾವ್ಗೆ ಇದೀಗ ಕ್ಲೀನ್ ಚಿಟ್ ಸಿಕ್ಕಂತಾಗಿದೆ. ಸಂತೋಷ್ ರಾವ್ ಕೂಡ ಅಲ್ಲ ಅಂತಾದ್ರೆ ಹಾಗಾದ್ರೆ ಯಾರು? ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇರೋದು. ಅದರ ಆಚೆಗೆ ಇನ್ನೊಂದು ಮಗದೊಂದು ಅದ್ಯಾವುದು ಕೂಡ ಅಲ್ಲ. ಈಗ ನಾನು ನಿಂತಿರುವಂತಹ ಸ್ಥಳ ಇದೆಯಲ್ಲ, ನಿಮಗೆ ಸಂಪೂರ್ಣವಾದಂಥ ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ. ಹೆಚ್ಚು ಕಡಿಮೆ ಎರಡು ಮೂರು ವರ್ಷಗಳ ಹಿಂದೆಯೂ ಕೂಡ ನಾನು ಈ ಸ್ಪಾಟಿಗೆ ಬಂದಿದ್ದೆ. ಆದ್ರೆ ನಾನು ರಸ್ತೆ ಮೇಲೆ ನಿಂತ್ಕೊಂಡಿದ್ದೆ, ಕೆಳಗಡೆ ಇಳಿದಿರ್ಲಿಲ್ಲ. ಹಾಗೆ ಇಳಿಯುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನೀರಿತ್ತು. ಈಗ ನೀರೆಲ್ಲವೂ ಕೂಡ ಕಡಿಮೆ ಆಗಿದೆ. ಹೀಗಾಗಿ ನಿಮಗೆ ಸ್ಪಾಟ್ನ ಕ್ಲಿಯರ್ ಪಿಕ್ಚರ್ ಅನ್ನು ತೋರಿಸ್ತಾ ಹೋಗ್ತೀನಿ. ಒಂದಷ್ಟು ಜನರಿಗೆ ಯಾವ್ದಾದ್ರು ಗೊಂದಲ ಇದ್ರೆ, ಸಣ್ಣ ಪುಟ್ಟ ಅನುಮಾನ ಇದ್ರೆ ಅದೆಲ್ಲವೂ ಕೂಡ ಬಗೆಹರಿಯುತ್ತೆ. ಏನು ಎತ್ತ ಅಂತ ವಿವರಿಸ್ತಾ ಹೋಗ್ತೀನಿ ಕೇಳಿ. ಒಂದು ಕಡೆ ಸೌಜನ್ಯ ಅಕ್ಟೋಬರ್ ಒಂಬತ್ತನೇ ತಾರೀಕು ಎರಡು ಸಾವಿರದ ಹನ್ನೆರಡನೇ ಇಸ್ವಿಯ ಸಂದರ್ಭದಲ್ಲಿ ಎಸ್ ಡಿ ಎಂ ಕಾಲೇಜಿನಲ್ಲಿ ತನ್ನ ಅವತ್ತಿನ ಆ ಇದನ್ನು ಮುಗಿಸ್ಕೊಂಡು ಆಕೆ ನಾಲ್ಕು ಮೂವತ್ತರ ಸುಮಾರಿಗೆ ನೇತ್ರಾವತಿ ಸ್ನಾನಘಟ್ಟಕ್ಕೆ ಬಂದು ಇಳಿತಾಳೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ನಿಮಗೆ ನೇತ್ರಾವತಿ ಸ್ನಾನಘಟ್ಟ, ಅಲ್ಲಿರುವಂತ ಬಸ್ ಸ್ಟ್ಯಾಂಡ್ಗೆ ಆಕೆ ಬಂದು ಇಳಿತಾಳೆ. ಆಕೆಯ ಜೊತೆಗೆ ಒಂದಷ್ಟು ಫ್ರೆಂಡ್ಸ್ ಕೂಡ ಇರ್ತಾರೆ. ಅವರೆಲ್ಲರೂ ಕೂಡ ತಮ್ಮ ತಮ್ಮ ದಾರಿಯಲ್ಲಿ ಹೊರಟೋಗ್ಬಿಡ್ತಾರೆ. ಅದಾದ ಬಳಿಕ ಸೌಜನ್ಯ ಏಕಾಂಗಿಯಾಗಿ ನಡ್ಕೊಂಡು ಬರ್ತಿರ್ತಾಳೆ. ಸೌಜನ್ಯಗಳನ್ನ ಕೊನೆಯದಾಗಿ ನೋಡಿದ್ದು ಆಕೆಯ ಮಾವ ಆಗಿರುವಂತ ವಿಠಲ್ ಗೌಡ್ರು ನನ್ನ ಜೊತೆಗಿದ್ದಾರೆ, ಅವ್ರನ್ನು ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಅವ್ರು ವಿಶ್ ಮಾಡ್ತಾರೆ. ಅದಾದ ಬಳಿಕ ಸೌಜನ್ಯ ಸ್ವಲ್ಪ ಮುಂದೆ ಬರ್ತಾ ಇದ್ದ ಹಾಗೆ ಪ್ರಕೃತಿ ಚಿಕಿತ್ಸಾಲಯ ಇದೆ ಇಲ್ಲಿ, ನೇಚರ್ ಕ್ಯೂರ್ ಸೆಂಟರ್ ಅಂತ ಇದೆ.
ಧರ್ಮಸ್ಥಳ ಸಂಸ್ಥೆಗೆ ಸಂಬಂಧಪಟ್ಟಂತಹ ಪ್ರಕೃತಿ ಚಿಕಿತ್ಸಾಲಯ ಅದು. ಆ ಪ್ರಕೃತಿ ಚಿಕಿತ್ಸಾಲಯದ ಎದುರುಗಡೆ ಇರುವಂತಹ ಸೆಕ್ಯೂರಿಟಿ ಗಾರ್ಡ್ ಕೊನೆಯದಾಗಿ ನೋಡಿದ್ದಾರೆ. ಅದಾದ ಬಳಿಕ ಸೌಜನ್ಯ ಹೀಗೆ ನಡ್ಕೊಂಡು ಬಂದಿದ್ದಾಳೆ. ಅದಾದ ನಂತರ ಸೌಜನ್ಯಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಇಲ್ಲ. ಸಂಜೆ ಹೆಚ್ಚು ಕಡಿಮೆ ಒಂದು ಆರು ಗಂಟೆ ಆಗ್ತಿದ್ದಾಗ, ಆರೂವರೆ ಆಗ್ತಿದ್ದ ಹಾಗೆ ಸಹಜವಾಗಿ ಪೋಷಕರಿಗೆ ಆತಂಕ ಶುರುವಾಗಿದೆ. ಅವತ್ತು ಸೌಜನ್ಯ ಊಟ ಕೂಡ ಮಾಡಿರ್ಲಿಲ್ಲ. ಹೊಸ ಅಕ್ಕಿ ಊಟ ಇದೆ ಎನ್ನುವ ಕಾರಣಕ್ಕಾಗಿ ಆಕೆ ಬೆಳಗ್ಗಿಂದಲೂ ಕೂಡ ಉಪವಾಸ ಇದ್ಲು. ಜೊತೆಗೆ ಅವ್ರ ಮನೇಲಿ ಒಂದು ಕಾರ್ಯಕ್ರಮವೂ ಕೂಡ ಇತ್ತು. ಈ ಕಾರ್ಯಕ್ರಮಕ್ಕೂ ಬಂದಿಲ್ಲ, ಎಲ್ಲಿ ಹೋದ್ಲು ಹೆಣ್ಮಗಳು ಅಂತ ಆತಂಕ ಶುರುವಾಗಿದೆ. ವಿಠಲ್ ಗೌಡರ ಗಮನಕ್ಕೆ ತಂದಿದ್ದಾರೆ, ಅಂದ್ರೆ ಸೌಜನ್ಯ ಮಾವಗೆ. ಅದಾದ ಬಳಿಕ ಅವರು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಅದರ ನಡುವೆ ಹುಡುಕಾಟವೂ ಕೂಡ ಆರಂಭ ಆಗಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಟ ಆರಂಭ ಆಯ್ತು. ಈ ಸ್ಪಾಟ್ನಲ್ಲೂ ಕೂಡ ನಾನೂರಿಂದ ಐನೂರು ಜನ ಹುಡುಕಾಡ್ತಾರೆ. ಯಾಕೆ ಹುಡುಕಾಡ್ತಾರೆ ಅಂದ್ರೆ ಸೌಜನ್ಯ ಈ ಪ್ರಕೃತಿ ಚಿಕಿತ್ಸಾಲಯದವರೆಗೆ ಕಾಣಿಸ್ಕೊಂಡಿದ್ದಾಳೆ ಸೌಜನ್ಯ. ಅದಾದ ಬಳಿಕ ಸೌಜನ್ಯ ಕಾಣಿಸ್ಕೊಂಡಿಲ್ಲ. ಅದಾದ ಸ್ಪಾಟ್ ಯಾವುದು ಅಂದ್ರೆ ಎಲ್ಲ ಜಾಗವೂ ಕೂಡ. ಹೀಗಾಗಿ ಈ ಕಾಡಿನ ಒಳಗಡೆ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡಿದ್ದಾರೆ. ಆದ್ರೆ ಅವತ್ತಿನ ರಾತ್ರಿ ಆಗ್ಲಿ ಅಥವಾ ಸಂಜೆ ಆಗ್ಲಿ ಅಥವಾ ಬೆಳಿಗ್ಗೆ ಮುಂಚೆವರೆಗೂ ಕೂಡ ಹುಡುಕಾಟ ನಡೆದಿದೆ. ಸೌಜನ್ಯಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಜೀವಂತವಾಗಿಯೂ ಸೌಜನ್ಯ ಸಿಕ್ಕಿಲ್ಲ ಅಥವಾ ಸೌಜನ್ಯ ದೇಹವೂ ಕೂಡ ಸಿಕ್ಕಿಲ್ಲ. ಮಾರನೇ ದಿನ ಇದೇ ಸ್ಪಾಟ್ ನಲ್ಲಿ ಸೌಜನ್ಯ ದೇಹ ಪತ್ತಿ ಆಗತ್ತೆ. ಈಗ ನಿಮಗೆ ಕ್ಲಾರಿಟಿಯನ್ನ ಕೊಡ್ತಾ ಹೋಗ್ತೀನಿ ನೋಡಿ. ನೀವು ಮೇಲ್ಗಡೆ ಗಮನಿಸ್ತಾ ಇದ್ದೀರಲ್ಲ, ಅದು ರಾಜಮಾರ್ಗ. ಅದು ಯಾವುದೋ ಕಾಡಿನ ಸಣ್ಣ ಹಾದಿಯಲ್ಲ ಅಥವಾ ಕಾಡಿನ ಯಾವುದೋ ಸಣ್ಣ ಒಳ ಹಾದಿ ಅಂತದ್ ಯಾವುದೂ ಕೂಡ ಅಲ್ಲ. ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ ಹೋಗುವಂತ ರಾಜಮಾರ್ಗ. ಪ್ರತಿದಿನ ಸಾವಿರಾರು ವೆಹಿಕಲ್ಸ್ಗಳು ಓಡಾಡುವಂತಹ ರಸ್ತೆ ಇದು. ಸಾವಿರಾರು ಜನ ಇಲ್ಲಿ ನಡ್ಕೊಂಡು ಕೂಡ ಹೋಗ್ತಿರ್ತಾರೆ. ಸ್ವಲ್ಪ ದೂರ ಹೋದ್ರೆ ನಿಮಗೆ ಧರ್ಮಕ್ಷೇತ್ರ ಅಥವಾ ಪುಣ್ಯಕ್ಷೇತ್ರ ಅಂತ ಏನ್ ಕರಿತೀವಿ ಧರ್ಮಸ್ಥಳ, ಅದು ನಿಮಗೆ ಸಿಗುತ್ತೆ. ಅದೇ ರಾಜಮಾರ್ಗ ನೋಡಿ. ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೀನಿ, ನೀಟಾಗಿ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ. ಮೇಲ್ಗಡೆ ನೋಡ್ತಿದ್ದಾರಲ್ಲ, ಅದು ರಸ್ತೆ ನಿಮಗೆ. ಆ ರಸ್ತೆಯಿಂದ ಇಣುಕಿದ್ರೆ ನಿಮಗೆ ಈ ಸ್ಪಾಟ್ ಕಾಣುತ್ತೆ. ಸೌಜನ್ಯ ದೇಹ ಪತ್ತೆಯಾಗಿದ್ದು ಎಲ್ಲಿ ಅಂದ್ರೆ ಅಲ್ಲಿ ರಸ್ತೆ ಇದೆ, ಅಲ್ಲಿಂದ ಸ್ವಲ್ಪ ಮುಂದೆ, ಅಂದ್ರೆ ಅಲ್ಲಿಂದ ಇಣುಕಿದ್ರೆ ನಿಮಗೆ ಕಾಣುವ ರೀತಿಯಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ನಿಮಗೆ ಅಲ್ಲಿ ಸೌಜನ್ಯ ದೇಹ ಪತ್ತೆಯಾಗಿದ್ದು. ನಿಮಗೆ ಅದು ಕೂಡ ನೀಟಾಗಿ ತೋರಿಸ್ತಾ ಹೋಗ್ತೀನಿ ಸೌಜನ್ಯ ದೇಹ ಸಿಕ್ಕಂತ ಪ್ರದೇಶವನ್ನ. ಹೀಗಿರುವಂತ ಡೌಟ್ಸ್ ಏನಪ್ಪಾ ಅಂದ್ರೆ, ಅದೊಂದು ಕ್ಲಾರಿಟಿ ಕೊಟ್ಟು ಮುಳಿದಂತ ವಿಚಾರಕ್ಕೆ ಹೋಗ್ತೀನಿ. ಸಂತೋಷ್ ರಾವ್ ಆರೋಪಿ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇತ್ತು. ಸಂತೋಷ್ ರಾವ್ ಸುದೀರ್ಘವಾದಂತಹ ಕಾನೂನು ಸಂಘರ್ಷಕ್ಕೆ ಒಳಪಟ್ಟರು, ನಿಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ನಾನು ಈ ಕ್ಷಣಕ್ಕೂ ಇರುವಂತ ವಾದ ಏನಪ್ಪಾ ಅಂದ್ರೆ, ಸಂತೋಷ್ ರಾವ್ನೇ ಆರೋಪಿ ಆಗಿದ್ರೆ ಅಥವಾ ಸಂತೋಷ್ ರಾವ್ನೇ ಅಪರಾಧಿ ಆಗಿದ್ರೆ ಆತನಿಗೂ ಕೂಡ ಶಿಕ್ಷೆ ಆಗ್ಲೇಬೇಕಾಗತ್ತೆ. ಆತನೂ ಕೂಡ ಕಾನೂನು ಸಂಘರ್ಷದಿಂದ ಅಥವಾ ಕಾನೂನು ಇದರಿಂದ ತಪ್ಪಿಸ್ಕೊಳ್ಳೋಕೆ ಅವಕಾಶವನ್ನ ಮಾಡಿಕೊಡಬಾರ್ದು. ಆದ್ರೆ ಎರಡೆರಡು ಕೋಟಿ ಈಗಾಗಲೇ ಕ್ಲೀನ್ ಚಿಟ್ ಅನ್ನ ಕೊಟ್ಟಾಗಿದೆ. ಅದಕ್ಕೂ ಮೀರಿ ಸಂತೋಷ್ ರಾವ್ ಬಗ್ಗೆ ಆ ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ ಅನ್ಸೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಜಾಗವನ್ನೇನು ಗಮನಿಸ್ತಾ ಇದ್ರಿ, ನಾನು ನಿಂತಿರುವಂತ ಜಾಗ ಇದೆಯಲ್ಲ, ನಿಮಗೆ ನೀರಿನ ಸಣ್ಣ ಸಣ್ಣ ಸೆಲೆ ಎಲ್ಲವೂ ಕೂಡ ಕಾಣಿಸ್ತಾ ಇದೆ. ಅಕ್ಟೋಬರ್ ಒಂಬತ್ತನೇ ತಾರೀಕಿನ ಸಂದರ್ಭದಲ್ಲಿ ವಿಪರೀತವಾದಂತ ಮಳೆ ಬರ್ತಾ ಇರತ್ತೆ, ಜಡಿ ಮಳೆ, ವಿಪರೀತವಾದಂತ ಮಳೆ ಬರ್ತಾ ಇರತ್ತೆ. ಈ ಕಾರಣಕ್ಕಾಗಿ ಹೆಚ್ಚು ಕಡಿಮೆ ನನ್ನ ಎತ್ತರದವರೆಗೆ, ನಾನು ಹೆಚ್ಚು ಕಡಿಮೆ ಒಂದು ಐದೂವರೆ ಅಡಿಗಿಂತ ಜಾಸ್ತಿ ಇದ್ದೇನೆ, ನನ್ನಕ್ಕಿಂತ ಜಾಸ್ತಿ ಇಲ್ಲಿ ನೀರು ತುಂಬಿಕೊಂಡಿರುತ್ತೆ ಕಂಪ್ಲೀಟ್ ಆಗಿ. ನಾನು ಮೂರು ವರ್ಷದ ಹಿಂದೆ ಬಂದಾಗಲೂ ಕೂಡ ನನಗೆ ಈ ತೋಡನ್ನ ದಾಟೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ, ಯಾಕಂದ್ರೆ ನೀರು ತುಂಬಿಕೊಂಡಿದ್ದಂತಹ ಕಾರಣಕ್ಕಾಗಿ. ಸೌಜನ್ಯಗಳನ್ನ ಹುಡುಕಾಡೋಕ್ಕೆ ಬಂದಂಥವರಿಗೂ ಕೂಡ ಈ ತೋಡನ್ನ ದಾಟೋದಕ್ಕೆ ಸಾಧ್ಯ ಆಗಿಲ್ಲ. ಅವ್ರು ಬೇರೆ ಮಾರ್ಗದ ಮೂಲಕ ಅಲ್ಲಿಗೆ ಬಂದಿದ್ದಾರೆ.
ಅಷ್ಟರ ಮಟ್ಟಿಗೆ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನೀರು ತುಂಬಿಕೊಂಡಿತ್ತು. ಹೀಗಾಗಿ ಸಂತೋಷ್ ರಾವ್ ಏಕಾಂಗಿಯಾಗಿ ಓರ್ವ ಹೆಣ್ಣು ಮಗಳನ್ನ ತನ್ನ ಹೆಗಲ ಮೇಲೆ ಎತ್ಕೊಂಡು ಈ ಜಾಗದಿಂದ ಬಂದು ಈ ತೋಡನ್ನ ದಾಟಿ ಸೀದಾ ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯವಾ? ಪಾಯಿಂಟ್ ನಂಬರ್ ಒನ್ ಅನುಮಾನ ಬರೋದು. ಮತ್ತೊಂದು, ಸೌಜನ್ಯ ದೇಹದಲ್ಲಿ ಆರು ಗಂಟೆಯ ಸುಮಾರಿಗೆ ಊಟ ಮಾಡಿರುವಂತಹ ಅಂಶ ಪತ್ತೆಯಾಗಿದೆ ಅಥವಾ ಏನಾದರೂ ಸೇವಿಸಿರುವಂತಹ ಅಂಶ ಪತ್ತೆಯಾಗಿದೆ. ಸಂತೋಷ್ ರಾವ್ ಹಾಗಾದ್ರೆ ಸೌಜನ್ಯಳನ್ನ ಇಲ್ಲಿ ಕಟ್ಟಿ ಹಾಕಿ ಸೀದಾ ಮುಂದೆ ಹೋಗಿ ಊಟ ತಂದ್ಕೊಡೋದಕ್ಕೆ ಸಾಧ್ಯವಾ? ಅಲ್ಲಿಯವರೆಗೆ ಸೌಜನ್ಯ ಸುಮ್ಮನೆ ಕುತ್ಕೊಂಡಿದ್ಲ ಆ ಹೆಣ್ಣು ಮಗಳು ಅನ್ನುವಂಥ ಪ್ರಶ್ನೆ. ಮತ್ತೊಂದು, ಸೌಜನ್ಯಗೆ ಆಗ ಹದಿನೇಳು ವರ್ಷ ವಯಸ್ಸಾಗಿತ್ತು, ತಕ್ಕ ಮಟ್ಟಿಗೆ ದೈಹಿಕವಾದಂಥ ಬಲವೂ ಕೂಡ ಇತ್ತು. ಸಂತೋಷ್ ರಾವ್ ಜೊತೆಗೆ ತಕ್ಕ ಮಟ್ಟಿಗಾದ್ರೂ ಕೂಡ ಒಂದು ಒಂದು ರೀತಿಯಲ್ಲಿ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಅಂಥದ್ದೆಲ್ಲವೂ ಕೂಡ ನಡೆಸುವಂತಹ ಆ ಶಕ್ತಿಯೂ ಕೂಡ ಇತ್ತು. ಅಂಥದ್ರಲ್ಲಿ ಸಂತೋಷ್ ರಾವ್ ಎತ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಯ್ತಾ? ಎಲ್ಲವೂ ಒಂದು ಒಂದು ಬೇಸಿಕ್ ಪ್ರಶ್ನೆ, ನಿಮ್ಗೆ ಗೊತ್ತಾಗ್ಲಿ ಎನ್ನುವ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಚರ್ಚೆ ಆಗ್ತಿರುವಂಥ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಕೋರ್ಟೆ ಸಂತೋಷ್ ರಾವ್ಗೆ ಕ್ಲೀನ್ ಚಿಟ್ ಅನ್ನು ಕೊಟ್ಟಿದೆ, ನಾನು ಕ್ಲೀನ್ ಚಿಟ್ ಕೊಡುವಂತ ಅವಶ್ಯಕತೆ ಅಂಥದ್ದೇನೂ ಕೂಡ ಇಲ್ಲ. ಅದು ನನಗಿರುವಂಥ ಡೌಟ್ಸ್ ಎಲ್ಲವನ್ನು ಕೂಡ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಉಳಿದ ವಿಚಾರವನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಈಗ ಬನ್ನಿ ಒಳಗಡೆ ಆ ಜಾಗ ಎಲ್ಲಿ ಸೌಜನ್ಯದಿಂದ ಕಟ್ ಹಾಕಿದ್ದು ಎಲ್ಲಿ ಅಂತ ತೋರಿಸ್ತೀನಿ ನಿಮಗೆ. ಯಾಕಂದ್ರೆ ಯಾವ ಡೌಟು ಉಳಿಬಾರ್ದು ಅಂತ, ಈ ಪ್ರಕರಣವನ್ನು ದಿಕ್ತಪ್ಪಿಸುವಂತ ಪ್ರಯತ್ನ ಬೇರೆ ಬೇರೆ ಎಲ್ಲವೂ ಕೂಡ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗ್ಲಿ ಅನ್ನುವ ಕಾರಣಕ್ಕಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಕಾಡಿನ ಪ್ರದೇಶ ಇದು, ಆಗ್ಲೂ ಕಾಡಿತ್ತು, ಈಗಲೂ ಅದೇ ರೀತಿಯಾದಂಥ ಕಾಡಿದೆ. ಸ್ವಲ್ಪ ಮುಂದೆ ನಿಮಗೆ ಆ ತೋಡೇನು ಕಾಣುತ್ತೆ, ತೋಡಿಂದ ಒಂದು ಹತ್ತು ಹೆಜ್ಜೆ ಮುಂದೆ ಬಂದ್ರೆ ಇಲ್ಲಿ ಸೌಜನ್ಯ ದೇಹ ಪತ್ತೆಯಾಗಿದ್ದು. ಇಲ್ಲಿ ಸೌಜನ್ಯ ಮಾವಾಗಿರುವಂಥ ವಿಠಲ್ ಗೌಡರು ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಅದಕ್ಕೂ ಮುನ್ನ ನೀವು ಈ ಬಳ್ಳಿಯನ್ನು ಏನು ಗಮನಿಸ್ತಾ ಇದ್ದೀರಿ, ಅಥವಾ ಇದನ್ನ ಮರ ಅನ್ಬಹುದಾ, ಬಳ್ಳಿ ಅನ್ಬಹುದಾ, ಅಥವಾ ಗಿಡ ಅನ್ಬಹುದಾ, ಏನ್ ಬೇಕಾದ್ರೂ ಅನ್ಬಹುದು. ನಿಮಗೆ ಸೌಜನ್ಯ ಕೊನೆಯ ಫೋಟೋ ಗೂಗಲ್ ಅಲ್ಲಿ ಸಿಗುತ್ತೆ, ಅಲ್ಲಿ ಹೋಗಿ ನೋಡಿ, ಆಗ ನಿಮ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕರೆಕ್ಟಾಗಿ ಇಲ್ಲಿಗೆ ಸೌಜನ್ಯಳ ಕೈಯನ್ನ ಕಟ್ಟಿ ಹಾಕಿಬಿಟ್ಟಿದ್ರು. ಎಂತಹ ಪರಿಸ್ಥಿತಿ! ಒಂದು ವೇಳೆ ಆ ಕ್ಷಣಕ್ಕೂ ನಾನು ಈ ಆ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಹೇಳೋದು, ಸೌಜನ್ಯ ಸಾವನ್ನ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಅಥವಾ ಇನ್ನೇನೋ ಮಾಡುವಂತ ಕೆಲಸ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಸೌಜನ್ಯ ಪ್ಲೇಸ್ನಲ್ಲಿ ನಮ್ಮ ಮನೆಯ ಹೆಣ್ಮಕ್ಳಿದ್ದರೆ ಹೇಗಾಗಬೇಡ, ನೀವೆಲ್ಲರೂ ಕೂಡ ಯೋಚನೆ ಮಾಡಿ. ಆ ಹೆಣ್ಮಗಳು ಆ ರಾತ್ರಿ ಅದೆಷ್ಟು ಕಿರ್ಚಾಡಿದ್ಲೋ, ಅದೆಷ್ಟು ಒದ್ದಾಡಿದ್ಲೋ, ಅಮ್ಮ ಅಮ್ಮ ಅಂತ ಕೂಕೊಂಡಿದ್ಲೋ ಗೊತ್ತಿಲ್ಲ. ಆ ಪರಿಯಾದಂಥ ಒದ್ದಾಟ. ಜಸ್ಟ್ ಇಮ್ಯಾಜಿನ್, ಸ್ವಲ್ಪ ನೀವು ಊಹೆ ಮಾಡಿಕೊಳ್ಳಿ. ನಾನು ಭಾವನಾತ್ಮಕವಾಗಿ ಮಾತಾಡ್ತಾ ಇದ್ದೀನಿ ಅಂತಲ್ಲ, ನಾವೆಲ್ಲರೂ ಮಾತಾಡಲೇಬೇಕು. ಆ ಕಾರಣಕ್ಕಾಗಿ ಟೆಕ್ನಿಕಲ್ ವಿಚಾರಗಳು ನಾನು ಸಾಕಷ್ಟು ಹೇಳ್ಬಿಟ್ಟಿದ್ದೇನೆ, ಜಜ್ಮೆಂಟ್ ಕಾಪಿಯಲ್ಲಿದೆ, ಬೇರೆ ಏನಿದೆ ಅದೆಲ್ಲವನ್ನೂ ಕೂಡ ಹೇಳ್ಬಿಟ್ಟಿದ್ದೇನೆ. ಅದಕ್ಕೆ ಮೀರಿ ವಿಚಾರವನ್ನು ಹೇಳಬೇಕು. ಆ ಹೆಣ್ಣು ಮಗಳ ಕೈಯನ್ನ ಆ ಹೆಣ್ಣು ಮಗಳ ಕೈಯನ್ನ ಆ ಬ್ಯಾಗಿನ ದಾರ ಬರುತ್ತಲ್ಲ, ಬ್ಯಾಗಿನ ಟ್ಯಾಗ್ ಬರುತ್ತಲ್ಲ, ಅದಕ್ಕೆ ಆ ಕೈಯನ್ನ ಕಟ್ಟು ಹಾಕಿ ಈ ಮರಕ್ಕೆ ಕಟ್ಟು ಹಾಕಿಬಿಟ್ಟಿದ್ರು. ಆಕೆಯ ಕುತ್ತಿಗೆಯಲ್ಲಿ ಆಕೆಯ I D ಕಾರ್ಡ್ನ ಟ್ಯಾಗ್ ಇರುತ್ತೆ ನೋಡಿ, ಅದನ್ನ ಇಲ್ಲಿ ಕಂಪ್ಲೀಟ್ ಆಗಿ ಗಟ್ಟಿಯಾಗಿ ಸುತ್ತಿ ಬಿಟ್ಟಿದ್ರು. ಇಲ್ಲಿ ಆಕೆ ಕುತ್ತಿಗೆಗೆ ಇದು ಮಾಡಿಬಿಟ್ಟಿದ್ರು. ಆಕೆಯ ದೇಹದ ಮೇಲೆ ಬಟ್ಟೆ ಇರಲಿಲ್ಲ, ದೇಹದ ಬೇರೆ ಬೇರೆ ಭಾಗಗಳನ್ನ ಕಚ್ಚಿ ಬಿಟ್ಟಿದ್ರು. ಆಕೆಯ ಮರ್ಮಾಂಗಕ್ಕೆ ಹೆಚ್ಚು ಕಡಿಮೆ ಆರು ಇಂಚು ಮಣ್ಣನ್ನ ತುಂಬಿ ಬಿಟ್ಟಿದ್ರು. ಇಲ್ಲಿ ತಂದು ಆಕೆಯ ದೇಹವನ್ನ ಎಸ್ತು ಎಸ್ತು ಹೋಗ್ಬಿಟ್ಟಿದ್ರು, ಕಟ್ ಹಾಕಿ, ಇದೇ ಮರಕ್ಕೆ ಕಟ್ ಹಾಕಿ ಆಕೆಯ ದೇಹವನ್ನ ಎಸ್ತು ಹೋಗಿಬಿಟ್ಟಿದ್ರು.
ಅದೇ ಪ್ಲೇಸ್ನಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅದೇ ಪ್ಲೇಸ್ನಲ್ಲಿ ನಮ್ಮ ಅಕ್ಕನೋ ನಮ್ಮ ತಂಗಿಯೋ ನಮ್ಮ ಮನೆಯ ಹೆಣ್ಣು ಮಕ್ಕಳು ಯಾರಾದ್ರೂ ಇದ್ರೆ ಯಾವ ಪರಿಯಾಗಿ ಹೊಟ್ಟೆ ಉರಿಬೇಡ. ಒಂದಷ್ಟು ಜನ ವಾದ ಮಾಡ್ತಿದ್ದೀರಿ, ಸೌಜನ್ಯ ಕುಟುಂಬಸ್ಥರು ಅದ್ರಲ್ಲಿ ಹಾಗೆ ಮಾಡ್ತಿದ್ದಾರೆ ಹೀಗೆ ಮಾಡ್ತಿದ್ದಾರೆ. ಮನೆಯ ಮಗಳನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ಅದನ್ನ ಯಾವ್ದಾದ್ರು ಲಾಭಕ್ಕೆ ಇನ್ನೊಂದಕ್ಕೆ ಬಳಸ್ಕೊಳ್ಳೋದಕ್ಕೆ ಸಾಧ್ಯವಾ? ಯೋಚನೆ ಮಾಡಿ. ನಮಗ್ ಸಾಧ್ಯ ಆಗುತ್ತೆ ಅಂತ ಅನ್ಸಿದ್ರೆ ಅವರಿಗೂ ಸಾಧ್ಯ ಆಗುತ್ತೆ, ನಮಗ್ ಸಾಧ್ಯ ಆಗಲ್ಲ ಅಂತ ಅನ್ಸಿದ್ರೆ ಅವರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ನೋಡಿ, ಈ ಮರಕ್ಕೆ ಕಟ್ಟ ಹಾಕಿ ಹೋಗ್ಬಿಟ್ಟಿದ್ರು. ಇಲ್ಲಿ ಏನೇನು ಸಿಕ್ಕಿತ್ತು ಅದೆಲ್ಲವನ್ನು ಕೂಡ ನಾನು ವಿಠಲ್ ಗೌಡ್ರ ಹತ್ರ ಕೇಳ್ತಾ ಹೋಗ್ತೀನಿ ಉಳಿದಂಥ ವಿಚಾರವನ್ನ. ಆಗ ನಮಗೆ ಇನ್ನೊಂದಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಹಾಗೆ ಇಲ್ಲಿ ಸೊ ತುಂಬಾ ಮುಂದೆ ಹೋದ್ರೆ ನಿಮಗೆ ಇಲ್ಲೊಂದು ಮತ್ತೊಂದು ರಸ್ತೆಯೂ ಕೂಡ ಕಾಣುತ್ತೆ. ಇಲ್ಲಿ ಬಹಳ ಮುಂದೆ ಹೋಗ್ಬೇಕಾಗತ್ತೆ ಆ ರಸ್ತೆಗೆ. ಅದರ ಆಚೆಗೆ ನಿಮಗೆ ಇಲ್ಲಿಗೆ ಬರೋದಕ್ಕೂ ಕೂಡ ಬಹಳ ಕಷ್ಟ ಆಗ್ಬಿಡುತ್ತೆ. ಆದ್ರೆ ಅವತ್ತಿನ ದಿನ ಇಲ್ಲಿ ನೀರು ತುಂಬಿದಂತ ಕಾರಣಕ್ಕಾಗಿ ಸೌಜನ್ಯ ಹುಡುಕಾಡೋದಕ್ಕೆ ಬೇರೆ ಬೇರೆ ಕಡೆಗಳಿಂದ ಜನ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಓಡಾಡಿದ್ದಾರೆ. ಆದ್ರೆ ಸೌಜನ್ಯ ದೇಹ ಪತ್ತೆಯಾಗಿಲ್ಲ. ಮತ್ತೊಮ್ಮೆ ನಿಮಗೆ ತೋರಿಸ್ತೀನಿ. ಮತ್ತೊಮ್ಮೆ ಸಂತೋಷ್ ರಾವ್ ಆರೋಪಿ ಅಂತ ವಾದ ಮಾಡುವಂಥವರಿಗೆ ಮತ್ತೊಮ್ಮೆ ನಾನು ತೋರಿಸ್ತೀನಿ. ಅಲ್ಲಿ ನೋಡಿ, ಅದು ರಸ್ತೆ, ಅದು ರಸ್ತೆ, ಮತ್ತೆ ಹೇಳ್ತಾ ಇದ್ದೀನಿ, ಅದು ರಸ್ತೆ. ನಿಮ್ಗೆ ಅಲ್ಲಿ ವೆಹಿಕಲ್ಗಳು ಪಾಸ್ ಆಗೋದು ಕಾಣಿಸ್ತಾ ಇದೆ, ಸಾಕಷ್ಟು ವೆಹಿಕಲ್ಸ್ಗಳು ಹೋಗ್ತಾ ಇದ್ದಾವೆ.
ಶಾಂತಿ ಇಲ್ಲಿಗಿದೆ
ರಾಜಮಾರ್ಗ, ಅದ್ರ ಪಕ್ಕದಲ್ಲಿರೋದು ಶಾಂತಿವನ, ಪ್ರಕೃತಿ ಚಿಕಿತ್ಸಾಲಯಕ್ಕೆ ಅಥವಾ ಧರ್ಮಸ್ಥಳ ಪುಣ್ಯಕ್ಷೇತ್ರ ಇದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತ ಶಾಂತಿವನ ಪಕ್ಕದಲ್ಲೇ ನಿಮ್ಗೆ ಕಾಣಿಸ್ತಾ ಇದೆ. ಅಲ್ಲಿ ಬಸ್ಗಳೆಲ್ಲವೂ ಕೂಡ ಓಡಾಡ್ತಾ ಇದೆ. ನಮ್ಮ ಕ್ಯಾಮ್ರಾ ಹಂಗೆ ಪ್ಯಾನ್ ಆಗುತ್ತೆ ನೋಡಿ ಈಗ ಈ ಕಡೆ ರಸ್ತೆಯಿಂದ ಈಚೆಗೆ. ನೀವು ರಸ್ತೆಯಿಂದ ಸೀದಾ ಹಿಂಗೆ ನೋಡಿದ್ರೆ ಕಣ್ಣಳತೆಗೆ, ಅಂದ್ರೆ ಆ ಕಡೆಯಿಂದ ಇಣುಕಿದ್ರೆ ಸಾಕು ನಿಮಗೆ ಸೌಜನ್ಯ ಬಾಡಿ ಸಿಕ್ಕಂತ ಪ್ರದೇಶ ಕಾಣುತ್ತೆ. ಅಂಥದ್ರಲ್ಲಿ ನನಗಿರುವಂಥ ಅನುಮಾನ ಅಂದ್ರೆ, ಆ ನಾಲ್ಕು ಮೂವತ್ತರ ಸುಮಾರಿಗೆ ಸಂತೋಷ್ ರಾವ್ ಸೌಜನ್ಯಗಳನ್ನ ಎತ್ಕೊಂಡು ಬಂದು ಈ ಮರಕ್ಕೆ ಕಟ್ಟಿ ಹಾಕಿ ಆಕೆಗೆ ಊಟ ತಂದು ಕೊಟ್ಟು ಅದಾದ ಬಳಿಕ ಆಕೆಯನ್ನ ಬಳಸ್ಕೊಂಡು ಇನ್ನೊಂದು ಮಾಡೋದಕ್ಕೆ ಸಾಧ್ಯವಾ? ಸೌಜನ್ಯ ಜೋರ ಕಿರ್ಚ್ಕೊಂಡ್ರೆ ಆ ರೋಡಿಗೆ ಕೇಳಿಸತ್ತೆ ಅಥವಾ ರೋಡಿಗೆ ಕಾಣುತ್ತೆ ನೋಡಿ, ಅಲ್ಲಿ ಯಾರೋ ಒಬ್ರು ಒಂದಷ್ಟು ಜನ ಹೋಗ್ತಿದ್ದಾರೆ, ಅವರಿಗೂ ಕೂಡ ಕಾಣುವ ರೀತಿಯಲ್ಲಿ ಇದೆ. ಈಗ ನಾನು ಉಳಿದಂಥ ವಿಚಾರವನ್ನ ವಿಠಲ್ ಗೌಡ್ರನ್ನ ಮಾತಾಡಿಸ್ತಾ ಹೋಗೋಣ. ಸೌಜನ್ಯ ಮಾವ ಅಥವಾ ಸೌಜನ್ಯನ ಕೊನೆಯದಾಗಿ ನೋಡಿದಂಥವ್ರು. ಆಗ ನಿಮಗೆ ಇನ್ನೊಂದಷ್ಟು ಕ್ಲಿಯರ್ ಪಿಕ್ಚರ್ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಸಣ್ಣ ಪುಟ್ಟ ಡೌಟ್ ಇದ್ರೆ ಅದಕ್ಕೂ ಕೂಡ ನಾವು ಕ್ಲಾರಿಟಿಯನ್ನು ತಗೊಳ್ತಾ ಹೋಗೋಣ. ಅದನ್ನ ಮೀರಿ ನಾವು ಇನ್ನೇನೋ ಅಂತೆ ಕಂತೆ ಚಂದ್ರಮಾಮನ ಕತೆ ಅದನ್ನ ಹೇಳ್ತಾ ಕೂತ್ರೆ ಆಗೋದಿಲ್ಲ. ಇಲ್ಲೆಲ್ಲ ಬಂದಾಗಲೇ ನಮಗೆ ವಾಸ್ತವ ಏನು ಅಂತ ಗೊತ್ತಾಗೋದು. ವಿಠಲ್ ಗೌಡ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಸರ್. ನಮಸ್ತೆ ನಮಸ್ತೆ
ಹಿಂದೆನೂ ಕೂಡ ನಾನು ನಿಮ್ಮನ್ನು ಮಾತಾಡಿಸಿದ್ದೆ. ಏನಾಯ್ತು ಸರ್ ಅವತ್ತೇನಾಯ್ತು ಅವತ್ತಿನ ದಿನ?
ಸರ್. ಸಾಯಂಕಾಲ ನಾಲ್ಕು ಕಾಲಿಗೆ ಬಸ್ ಇಲ್ದ ನೋಡಿ ನಾನು ನೋಡಿದ್ವಿ.
ಹ್ಮ್ ಹ್ಮ್
ನೋಡು ನೋಡಿ ನಾನು ಮತ್ತು ನನ್ನ ತಮ್ಮ ನಮ್ಮ ಅಕ್ಕ ನೋಡಿ ಅವ್ರು ವಿಶ್ ಮಾಡಿದ್ವಿ ಅಲ್ಲೇ ನಮ್ಮ ಅಂಗಡಿ ಹತ್ರನೇ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇರೋದು ಒಂದು ಐ ಒಂದು ಐವತ್ತು ಮೀಟ್ರು ನೂರು ಮೀಟ್ರ್ ಒಳಗೆ ಇದೆ ಇಲ್ಲಿ ಬರಲಿಕ್ಕೆ.
ಹ್ಮ್
ನಂತರ ಆರು ಗಂಟೆಗೆ ನಮ್ಮ ಅಕ್ಕ ಫೋನ್ ಮಾಡಿದ್ಲು, ಸೌಜನ್ಯ ಮನೆಗೆ ಬರಲಿಲ್ಲ ಏನು?
ಹ್ಮ್
ಇಲ್ಲ, ನಾಲ್ಕು ಕಾಲಿಗೆ ನಮ್ಮ ಅಂಗಡಿಯಿಂದ ನನ್ನ ನಂತರ ವಿಶ್ ಮಾಡಿ ಹೋಗಿದ್ದಾಳೆ ಅವಳು.
ಹ್ಮ್
ಆವಾಗ ಮಳೆ ಬರ್ತಾಯಿತ್ತು, ಛತ್ರಿ ಹಿಡ್ಕೊಂಡು ಬರ್ತಾಯಿದ್ದಾಳೆ ಅವಳು.
ಹ್ಮ್
ಆವಾಗ ಇಲ್ಲ ಬಂದಿದ್ದಾಳೆ ಅಂತ, ಇಲ್ಲ ಬರಲಿಲ್ಲ ಅಂತ ಮತ್ತೆ ಎಲ್ಲರಿಗೆ ಫೋನ್ ಮಾಡಿ ಒಂದು ನಾಲ್ನೂರು ಐನೂರು ಜನ ಮೇಲೆ ಇದೆಲ್ಲ ಹುಡುಕಿದ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮುಂದೆ ಬರಲಿಕ್ಕೆ ಆಗಲಿಲ್ಲ. ನಮ್ಮ ಬೇರೆ ಏನು ರೋಡ್ ಇದೆ ಅಲ್ಲಿ ಬೇರೆ ಆ ಕಡೆ ಬಂದು ಈ ಪ್ಲೇಸ್ ಎಲ್ಲ ಹುಡುಕಿದ್ವಿ.
ಹ್ಮ್ ಆ ರೋಡ್ ಇಲ್ಲಿ ಇಲ್ಲಿ ಭಾಳ ದೂರ ಇದೆ ಅಲ್ಲಿಗೆ?
ಇಲ್ಲೊಂದು ಒಂದು ನೂರು ಮೀಟ್ರ್ ಇದೆ.
ಹ್ಮ್ ಇಲ್ಲಿಂದ ನೂರು ಮೀಟರ್ ಇದೆ ಇಲ್ಲಿಂದ. ಹ್ಮ್ ಹ್ಮ್
ಹೌದು, ನೂರು ಮೀಟ್ರ್ ಇದೆ. ಎಲ್ಲ ಹುಡುಕಿ ಇಲ್ಲೇ ಎಲ್ಲ ನಾಲ್ನೂರು ಐನೂರು ಜನ ಎಲ್ಲ ಹುಡುಕಿ ರಾತ್ರಿ ಒಂದು ಹನ್ನೆರಡು ಒಂದು ಗಂಟೆ ತನಕ ಹುಡುಕಿದ್ವಿ ಈ ಪ್ಲೇಸ್ ಎಲ್ಲ.
ಹ್ಮ್ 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 ಈ ಈ ಜಾಗದಲ್ಲಿ ಯಾಕೆ ಹುಡುಕಿದ್ ನೀವು?
ಇಲ್ಲಿ ಯಾಕಂದ್ರೆ ನಾವು ಸೌಜನ್ಯ ಕಾಣೆ ಹೊತ್ತಲ್ಲಿ ಅಲ್ಲಿ ಅಲ್ಲಿಬ್ರು ನಿಂತಿದ್ರು, ಕೆಲಸ ಬಿಟ್ಟು ಬಸ್ ಹತ್ಲಿಕ್ಕೆ ನಿಂತಿದ್ರು.
ಹ್ಮ್ ಹ್ಮ್
ಅವ್ರ ಹತ್ರ ಕೇಳುವಾಗ ಇಲ್ಲ ನಮ್ಗೆ ಈ ಕಡೆ ಸೌಜನ್ಯ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವತ್ತು ಮರುದಿನ ಅವರು ಶೃಂಗೇರಿ ಹೋಗ್ಲಿಕ್ಕೆ, ಶಾರದಾಂಬೆಯ ಕ್ಷೇತ್ರ ಹೋಗ್ಲಿಕ್ಕೆ ಅಲ್ಲಿ ಭಟ್ರ ಮನೆಯಲ್ಲಿ ಅವ್ರು ಬಟ್ಟೆ ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಹೋಗಿ ಮನೆ ಬರ್ಬೇಕಂದ್ರೆ ಅಲ್ಲಿ ಹೋಗೇ ಹೋಗ್ಬೇಕಂದ್ರೆ ನಾಳೆ ಅವ್ರದ್ದು ದೇವಸ್ಥಾನ ಹೋಗ್ಲಿಕ್ಕಿದೆಯಲ್ಲ, ಅಲ್ಲಿ ಹೋಗ್ಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ಅವ್ರ ಹತ್ರ ಅವ್ರು ಸಹ ಗೊತ್ತು, ನಮ್ಗೆ ಗೊತ್ತಿಲ್ಲ ಇಲ್ಲಿ ಕಡೆ ಬರಲಿಲ್ಲ ಅಂತ. ಆಗ ನಮ್ಗೆ ಡೌಟ್ ಡೌಟ್ ಆಯಿತು, ಬಂದರೆ ಇಲ್ಲೇ ಹೋಗ್ಬೇಕು, ಇಲ್ಲೇ ಇರಬೇಕು.
ಹ್ಮ್ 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 ಅಂದ್ರೆ ಸ್ವಲ್ಪ ಮುಂದೆ ಆದ್ರೆ ಪಾಂಗಳ ಸೌಜನ್ಯ ಮನೆ.
ಹಾಂ ಹೌದು, ಇಲ್ಲಿ ಹೌದು.
ಹಾ, ಸೌಜನ್ಯ ಇಳಿದಿದ್ದಿಲ್ಲಿ. ಆ, ಇಳಿದಾಗ ನೀವು ನೋಡಿದಿರಿ, ಕೊನೆಯದಾಗ ಅಲ್ಲಿ ಒಂದು ಇಬ್ಬರಿಗೆ ಸೌಜನ್ಯ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ.
ಹ್ಞೂ ಕಾಣಿಸ್ತಿಲ್ಲ.
ಅಂದ್ರೆ ಸೌಜನ್ಯ ನಾಪತ್ತೆ ಆಗಿದ್ರೆ ಇದೇ ಸ್ಪಾಟಲ್ಲಿ ನಾಪತ್ತೆ ಆಗಿರ್ಬೇಕು. ಆ ಕಾರಣಕ್ಕೆ ನೀವೆಲ್ಲ ಹುಡ್ಕಾಡ್ತೀರಿ.
ಹೌದು, ಇದೇ ಇದೆಲ್ಲ ಹುಡುಕಿದ್ವಿ.
ಹ್ಮ್ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆವರೆಗೆ ಹುಡುಕಿದ್ರೆ ಸೌಜನ್ಯ ದೇಹ ಸಿಕ್ಕಿಲ್ಲ ಇಲ್ಲೆಲ್ಲೂ.
ಮಧ್ಯಾಹ್ನ ಅಲ್ಲ, ನಾವು ರಾತ್ರಿ ಮಧ್ಯರಾತ್ರಿಗೆ ಸಿಗಲಿಲ್ಲ.
ಸಾರಿ, ಮಧ್ಯರಾತ್ರಿ. ಹ್ಮ್ ಸಿಗ್ಲಿಲ್ಲ.
ನಂತರ ಸೀದಾ ಮನೆಗೆ ಹೋಗಿದ್ವಿ.
ಹ್ಮ್
ನಾವು ಕೆಲವು ರಾತ್ರಿ ಎಲ್ಲ ಸ್ಟೇಷನ್ಗೆ ಹೋಗಿದ್ವಿ, ಧರ್ಮಸ್ಥಳ, ತಮ್ಮ ಧರ್ಮಸ್ಥಳ ಹೋದ, ಅವರ ಬೀಡಿಗೆ ಹೋದ್ವಿ.
ಹ್ಮ್ ಹ್ಮ್
ನಂತರ ಮರುದಿನ ಎಂಟೂವರೆ ಒಂಬತ್ತುವರೆ ಗಂಟೆಗೆ ನಾಲ್ಕು ಜನ ಇಲ್ಲಿ ಊರಿನವರೆಲ್ಲ ರಾತ್ರಿ ಹಗಲೆಲ್ಲ ಹುಡುಕಿದ್ರು ಬೆಳಿಗ್ಗೆ.
ಹ್ಮ್ ಹ್ಮ್
ಒಂಬತ್ತುವರೆ ಎಂಟು ಎಂಟು ಒಂಬತ್ತುವರೆ ಗಂಟೆಗೆ ಇಲ್ಲಿ ಬಾಡಿ ಒಂದು ಬಾಡಿ ಇದೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಆ ಬಾಡಿ ಪಕ್ಕದಲ್ಲಿ ಒಂದು ಚೀಟಿ ಇರುತ್ತೆ, ಹಾಂ, ಒಂದು ಮೊಬೈಲ್ ನಂಬರ್ ಬರೆದು ಅಲ್ಲಿ ಹಾಕಿ ಹಾಕಿರ್ತಾರೆ.
ಚೀಟಿ ಇರುತ್ತೆ. ಹ್ಮ್ ಹ್ಮ್
ಅದನ್ನು ಪೊಲೀಸ್ ಅವರಪ್ಪ ತಗೊಂಡು ಅವರು ಜೋಬಿಗೆ ಹಾಕೊಳ್ತಾರೆ, ನಮ್ಗೆ ನೋಡ್ಲಿಕ್ಕೆ ಬಿಡಲ್ಲ ಅವರು, ಬಿಡಲ್ಲ ಬಿಡಲ್ಲ.
ಹ್ಮ್ ಚೀಟಿ ನೋಡಕ್ ಬಿಡಲ್ಲ. ಹ್ಮ್
ನಂತರ ಇದು ಸ್ವಾಣದಳ ಬಂತು, ಪೊಲೀಸೆಲ್ಲ ಬಂತು, ಎಸ್ ಪಿ ಬಂದರು, ಎಲ್ಲ ಬಂದರು.
ಹ್ಮ್
ನಂತರ ಆ ಕಾರ್ಯಕ್ರಮ ಆಗ್ತಾ ಇತ್ತು ಅವ್ರದ್ದು.
ಹ್ಮ್ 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 ಕಾನೂನು ಪ್ರೋಸೆಸ್ ಏನೇನು ಕಾನೂನು ಪ್ರೋಸೆಸ್ ಏನೇನು ಆಗ್ಬೇಕೆಲ್ಲ ಆಗ್ತಾ ಇತ್ತು.
ನಾವು ಆಗ್ತಾ ಇತ್ತು.
ಹ್ಮ್
ಈ ಥರ ಮಾಡ್ತಾ ಇದ್ದಿದ್ರೆ ನಾವು ಬಾಡಿಯನ್ನು ನಾವು ಮಣ್ಣು ಮಾಡ್ತಿರ್ಲಿಲ್ಲ ಗೊತ್ತಿದ್ದರೆ.
ಹ್ಮ್ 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 ಹ್ಮ್
ನಂತರ ಯಾವಾಗಂದರೆ ಒಂದು ವಾರ ಬಿಟ್ಟು, ಆ ಒಂದು ವಾರ ಮೂರು ದಿನ ಬಿಟ್ಟು ಇಲ್ಲಿಗೆ ಮಾಜರ್ ತಗೊಂಬರ್ತಾರೆ ಸಂಚ ಸಂತೋಷ್ ರಾವ್ರನ್ನು.
ಹ್ಮ್ ಹ್ಮ್
ನಮ್ಗೆ ಗೊತ್ತಿಲ್ಲದೆ ಬೆಳಿಗ್ಗೆ ಐದೂವರೆ ಗಂಟೆಗೆ ಬಂದು ಈ ಪ್ಲೇಸ್ ತಗೊಂಬರ್ತಾರೆ.
ಹ್ಮ್
ಆವಾಗ ಇದ್ದಿದ್ದು ಎಸ್ ಪಿ ಆಗಿ ಅನುಚೇತನ ಇದ್ದಿದ್ದು.
ಹ್ಮ್
ಅವ್ರ ಹತ್ರ ನಮ್ಮ ನಮ್ಗೆ ಮಾಹಿತಿ ಕೊಡದೇನೆ ಅಲ್ಲಿಂದ ಸಂತೋಷ ನೋಡ್ಕೊಂಡು ಇಲ್ಲಿ ಮಾಜರ್ ಮಾಡಿ ಇಲ್ಲಿ ಲೋಕಲ್ ಜನ ಲೋಕಲ್ ಹತ್ರ ಮಾ ಸಾಕ್ಷಿ ತೊಗೊಂಡಿದ್ದಾರೆ.
ಹ್ಮ್ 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 ಕುಟುಂಬಸ್ಥರ ಗಮನಕ್ಕೆ ತಂದಿಲ್ಲ, ಹ್ಮ್
ಮಾಜರ್ ಮಾಡಿದ್ದೀವಿ, ನಮ್ಗೆ ತರಲಿಲ್ಲ. ನಾನು ನಂತರ ನಾನು ಫೋನ್ ಮಾಡಿ ಅವರಿಗೆ ಐದು ದಿನದಲ್ಲಿ ಫೋನ್ ಮಾಡಿದ್ದೇನೆ, ನಮಗೆ ತಿಳಿಸದೆ ನೀವು ಯಾಕೆ ಕರ್ಕೊಂಬಂದ್ರಿ ಮಾಜರಿಗೆ?
ಹ್ಮ್
ಫೋನ್ ಮಾಡಿದೆ, ಇಲ್ಲ ನಾನು ಕರ್ಕೊಂಬರ್ತೀನಿ ಇನ್ನೊಂದು ಸಲ ಅಂತ.
ಹ್ಮ್ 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 ಹ್ಮ್
ನನ್ನ ನಮ್ಮ ಎದುರು ಬಂದು ಬಸ್ಸಲ್ಲಿ ಇಳಿಸಿದರು, ಶಾಂತಿವನ ಗೇಟ್ ಮುಂದೆ ಇಳಿಸಿದರು.
ಹ್ಮ್
ಇಳಿಸಿ ಇವರು ಆ ಸಂತೋಷ್ ಅವರಿಗೆ ಇವರೇ ಏನು ಡೈರೆಕ್ಷನ್ ಕೊಡ್ತಿದ್ದಾರೆ, ಈ ಸೀರಿಯಲಲ್ಲಿ ಏನು ಡೈರೆಕ್ಷನ್ ಕೊಡ್ತಾರೆ, ನೀನು ಹಾಗೆ ತೋರಿಸು ಹೀಗೆ ತೋರಿಸು, ನೀನೇ ಮಾಡಿದಂತ ಹೇಳ್ಬೇಕು, ನೀನು ಹಾಗೆ ಮಾಡು ಹೀಗೆ ಮಾಡು ಅಂತ ಅವ್ರಿಗೆ ಹೇಳ್ ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ತೋರಿಸು ಅಂತ. ಹ್ಮ್
ಅದು ನಾನು ಅವ್ರ ಹತ್ರ ಪೊಲೀಸ್ ಹತ್ರ ಹೇಳಿದೆ, ನೀವೇನು ಸೀರಿಯಲ್ ಡ ಇದು ಶೂಟಿಂಗ್ ತೆಗಿತೀರಾ, ಅವ್ನು ತಪ್ಪು ಮಾಡಿದರೆ ಅವ್ನು ಅದನ್ನು ಹೇಳಬೇಕು, ಅದನ್ನು ನೀವು ಯಾಕೆ ಹೇಳ್ಕೊಡ್ತೀರಾ ಅವರಿಗೆ?
ಹ್ಮ್ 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 ಹ್ಮ್
ನನ್ನ ಹತ್ರ ಅದು ವೀಡಿಯೋ ಇತ್ತು ನನ್ನ ಹತ್ರ, ಅದನ್ನು ನನ್ನ ಎರಡು ಮೊಬೈಲನ್ನು ಕಳ್ತನ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಅಂಗಡಿ ಇರುವಾಗ ಎರಡು ಮೊಬೈಲ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಂತರ ಇಲ್ಲಿ ಬಂದು ಈ ಈ ಜಾಗದಲ್ಲಿ ಅವನ ಬಟ್ಟೆಯನ್ನು ಮುನ್ ನಾವು ಬರುವಾಗ ಈ ಮೂರು ಜನ ಪೊಲೀಸ್ ಬಂದು ಮಣ್ಣು ತೆಗೆದು ಇನ್ನು ಡ್ರೆಸ್ಸನ್ನು ಮಣ್ಣಲ್ಲಿ ಊತಾಕಿದ್ದಾರೆ ಇವರೇ ಪೊಲೀಸ್ ಅವರು.
ಹ್ಮ್ ಹ್ಮ್ ಸಾಕ್ಷಿ ಸೃಷ್ಟಿ ಮಾಡ್ತಾ ಇದ್ರು ಅಂತ.
ಸೃಷ್ಟಿ ಮಾಡ್ತಿದ್ರು.
ಹ್ಮ್
ಈ ಜಾಗ ತೆಗೆದು ನಮ್ಮ ಮುಂದೆನೆ ಬಟ್ಟೆ ತೆಗೆದ್ರು.
ಹ್ಮ್
ಬಟ್ಟೆ ತೆಗಿ, ನಿನ್ನ ಬಟ್ಟೆ ತೆಗಿ, ಅಲ್ಲಿ ಇದೆಯಲ್ಲ ಟಿ ಶರ್ಟ್ ತೆಗಿ ತೆಗಿ ಅಂತ ಅವನು ತೆಗೆದು ತೋರಿಸಿದ ಅಷ್ಟೇ.
ಹ್ಮ್ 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 ಇಲ್ಲೊಂದೇನೋ ಇದಿತ್ತು, ಅವನದು ಶೆಡ್ ಇತ್ತು ಅಂತ.
ಆ ಶೆಡ್ ಇತ್ತಂತ ಅವರು ಅವರು ಇನ್ನೊಂದು ಶೆಡ್ ಎಲ್ಲಿತ್ತಂತ ಕೇಳುವಾಗ ಅವನು ಸುಮ್ಮನೆ ಇರ್ತಾನೆ.
ಹ್ಮ್ ಹ್ಮ್
ಪೊಲೀಸ್ ಅವರಿಗೆ ಅಲ್ಲಿ ಅಲ್ಲಿ ಕೈ ತೋರಿಸು ನೀನು, ಈ ಕೈ ಕೈ ತೋರಿಸು ಅಂತ ಇವರು ಹೇಳ್ಕೊಡ್ತಾರೆ ಅವ್ರಿಗೆ.
ಹ್ಮ್ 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 ಹ್ಮ್
ನಮಗೆ ಅವ್ರು ಡೌಟ್ ಬಂತು, ಇವ್ರು ಯಾಕೆ ಇವ್ನು ತಪ್ಪು ಮಾಡಿದ್ರೆ ಅವ್ನು ಹೇಳಲೇಬೇಕು ಅವನು.
ಹ್ಮ್ ನಂಗೆ ಮತ್ತೊಂದು ಡೌಟ್ ಅಂದ್ರೆ, ಈಗ ಸಂತೋಷ್ ರಾವ್ನ ಹಿಡಿದುಕೊಟ್ಟವ್ರು ಹೇಳ್ತಾರೆ, ನಾನು ಒಂದ್ ಕಡೆ ಕೇಳಿದ್ದೆ, ಸಂತೋಷ್ ರಾವ್ ಕೈಯಲ್ಲಿ ಒಂದು ಬ್ಯಾಗ್ ಇತ್ತು ಅಂತ ಹೇಳಿ.
ಹಾಂ ಹ್ಞೂ
ಅಲ್ಲಿ ಸಂತೋಷ್ ರಾವ್ನ ಹಿಡಿದುಕೊಟ್ಟವ್ರು ಹೇಳ್ತಾರೆ ಕೈಯಲ್ಲಿ ಬ್ಯಾಗ್ ಇತ್ತು ಅಂತ ಹೇಳಿ.
ಹ್ಞೂ
ಮತ್ತೆ ಇಲ್ಲಿ ಪೊಲೀಸರು ಸ್ಥಳ ಮಹಾಜರ್ ಇಲ್ಲೊಂದು ಬ್ಯಾಗ್ ಪತ್ತೆ ಹಚ್ಚಿದ್ದಾರೆ. ಅದು ಹೆಂಗೆ ಅಲ್ಲೂ ಬ್ಯಾಗ್ ಇತ್ತು ಇಲ್ಲೂ ಬ್ಯಾಗ್ ಇತ್ತು?
ಅದೆಲ್ಲ ಸೃಷ್ಟಿ ಮಾಡಿದ ಇದು ಪಕ್ಕ ಪ್ಲ್ಯಾನಿಂಗ್ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಯಾರನ್ನು ಹಿಡ್ಕೊಂಡು ಬಂದು ಈ ಸೌಜನ್ಯ ಪ್ರಕರಣವನ್ನು ಯಾರ ತಲೆಗೆ ಹಾಕಬೇಕು, ಮಾಡಿದವರು ಯಾರಂತ ಎಲ್ಲರಿಗೂ ಗೊತ್ತಿದೆ.
ಹ್ಮ್ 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 ಹೌದು, ಇನ್ನೊಂದು ಕ್ಲಾರಿಟಿ ಕೊಟ್ಬೇಡ, ಆಮೇಲೆ ಉಳಿದ ವಿಚಾರಕ್ಕೆ ಹೋಗೋಣ.
ಹಾಂ
ಇಲ್ಲಿ ಸೌಜನ್ಯ ದೇಹ ನೀವು ನೋಡಿದಾಗ ಇಲ್ಲಿತ್ತು, ಇಲ್ಲಿ ಕೈಯನ್ನು ಕಟ್ ಹಾಕಿದ್ರು, ಬಾಡಿ ಎಲ್ಲ ಇಲ್ಲಿ ಇತ್ತು, ಮೈ ಮೇಲೆ ಬಟ್ಟೆ ಎಲ್ಲ ಸರಿಯಾಗಿರ್ಲಿಲ್ಲ.
ಹೌದೌದು.
ಪಕ್ಕದಲ್ಲಿ ಇನ್ನೇನೇನಿತ್ತು, ಚೀಟಿ ಜೊತೆಗೆ ಇನ್ನೇನಿತ್ತು, ಅವಳು ಬ್ಯಾಗ್ ಇತ್ತು.
ಸೈಡ್ ಬ್ಯಾಗ್ ಇತ್ತು.
ಹ್ಮ್
ಇಲ್ಲಿ ಅವಳ ಚೂಡಿದಾರ ವೇಲಲ್ಲಿ ಸುಮ್ಮನೆ ಗಟ್ಟಿ ಕಟ್ಟಾಗಲಿಲ್ಲ, ಸುಮ್ಮನೆ ತೆಗೆದು ಕೈಯಲ್ಲಿ ಮುಟ್ಟಿದರೆ ಬರುತ್ತೆ ಅದು.
ಹ್ಮ್ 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 ಹ್ಮ್
ನಂತರ ಈ ಬಾಡಿನ ಈ ಬೇರಿದೆಯಲ್ಲ, ಬೇರಿನ ಮೇಲೆ ಅರ್ಧ ಭಾಗ ಬಾ ದೇಹ ಇದರ ಮೇಲೆ ಇತ್ತು, ಕಾಲಲ್ಲಿತ್ತು.
ಹ್ಮ್ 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 ಹ್ಮ್
ಚೀಟಿಲಿ ಈ ಪ್ಲೇಸಲ್ಲಿ ಚೀಟಿತ್ತು, ಈ ಪ್ಲೇಸ್ ಚೀಟಿತ್ತು, ಬ್ಯಾಗ್ ಇಲ್ಲಿತ್ತು, ಅವಳ ಮೃತದೇಹ ಆಗಿತ್ತು, ಅಲ್ಲಿ ಬಿದ್ದಿತ್ತು.
ಹ್ಮ್ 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 ಹ್ಮ್
ನಾವು ಬಂದು ಆ ಬಾಡಿಯನ್ನು ಸ್ಟ್ರಕ್ಚರಾಗಿ ಹಾಕೊಂಡು ನಾನು ಮುಟ್ಟಿ ನೋಡಿದ್ದೇನೆ, ನಾನು ಸಹ ಮುಟ್ಟಿ ನೋಡಿದ್ದೇನೆ.
ಹ್ಮ್ ಹ್ಮ್
ಆ ಬಾಡಿ ಹೇಗಿದೆ ಅಂದರೆ ನಾವು ನಾವು ಹೇಗಿರ್ತೀವಿ ಈಗ ಜೀವಂತ ಇದ್ದಾಗ ಹೇಗೆ ಇರ್ ಅದೇ ಥರ ಇತ್ತು, ಹಸಿ ಹಸಿಗಿತ್ತು.
ಹ್ಮ್ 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 ಬಿಸಿ ಇರುತ್ತೆ. ಹ್ಮ್ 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 ಹ್ಮ್
ಆದ್ದರಿಂದ ಕಾಲಲ್ಲಿ ರಕ್ತ ಬರ್ತಿತ್ತು, ಒಂದು ಕಾಲಲ್ಲಿ ಚಪ್ಪಲಿ ಇಲ್ಲ, ಒಂದು ಕಾಲಲ್ಲಿ ಚಪ್ಪಲಿ ಇದೆ, ಛತ್ರಿ ಇಲ್ಲ, ಅಷ್ಟು ಮಳೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ರಾ ಹೋಗಲಿ, ರಾತ್ರಿ ಇಲ್ಲೇ ಇದ್ದಿದ್ದಂದರೆ ಅಷ್ಟು ಮಳೆ ಬಂದಿದೆ. ಮಳೆ ಬಂದು ಬ್ಯಾಗ್ ಒದ್ದೆ ಆಗಲಿಲ್ಲ, ಡ್ರೆಸ್ ಒದ್ದೆ ಆಗಲ್ಲ, ಬುಕ್ಕು ಆ ಇಂಕ್ ಸ್ಪ್ರೆಡ್ ಆಗಬೇಕಲ್ಲ, ಅದು ಆಗಲಿಲ್ಲ.
ಹ್ಮ್ ಹ್ಮ್ ಅದು ಆಗಿಲ್ಲ. ಹ್ಮ್ ಹ್ಮ್
ಮತ್ತೆ ಯಾರು ಅಲ್ಲಿ ಛತ್ರಿ ಇಟ್ಕೊಂಡಿದ್ರಲ್ಲ ಅಷ್ಟು ರಾತ್ರಿ ಎಲ್ಲ.
ಹ್ಮ್ ಅಂದ್ರೆ ಈಗ ಇನ್ನೊಂದು ಕ್ಲಾರಿಟಿ ಕೊಟ್ಬೇಡ ಜನಕ್ಕೆ. ಈ ನಾಲ್ಕೂವರೆ ಸುಮಾರಿಗೆ ಅಂದ್ರೆ ಸೌಜನ್ಯ ನಾಪತ್ತೆ ಆದಾಗ ಸಂತೋಷ್ ರಾವ್ ಎತ್ಕೊಂಡು ಬಂದು ಇಲ್ಲೇ ಕಟ್ಟ ಹಾಕಿ ಏನಾದರೂ ಆ ದೌರ್ಜನ್ಯ ಎಸಗಿದ್ರೆ ಆ ಬ್ಯಾಗ್ ಒದ್ದೆ ಆಗಬೇಕಿತ್ತು, ಬುಕ್ಸ್ಗಳು ಒದ್ದೆ ಆಗಬೇಕಿತ್ತು, ಜೊತೆಗೆ ಆ ಚೀಟಿ ಇತ್ತಲ್ಲ ಆ ಚೀಟಿ ಒದ್ದೆ ಆಗಬೇಕಿತ್ತು.
ಹ್ಞೂ
ಆದ್ರೆ ಅದ್ಯಾವುದು ಒದ್ದೆ ಆಗಿಲ್ಲ. ಅಂದ್ರೆ ಅಲ್ಲಿ ಬಹಳ ಕ್ಲಿಯರ್, ಎಲ್ಲೋ ಬೇರೆ ಕಡೆ ಕರ್ಕೊಂಡು ಹೋಗಿ ಅದಾದ ಬಳಿಕ ಸೌಜನ್ಯ ದೇಹನ ಇಲ್ಲಿ ತಂದು ಹಾಕಿದ್ದಾರೆ ಅಂತ. ನೀವು ಮೂರ್ನಾಲ್ಕು ಜನರ ಮೇಲೆ ನೀವು ಆರೋಪ ಮಾಡ್ತೀರಿ, ಬೆರಳು ಮಾಡಿ ತೋರಿಸ್ತೀರಿ.
ಹ್ಞೂ
ಅವ್ರ ಮೇಲೆ ಯಾಕೆ ಡೌಟ್ ಬಂತು?
ಅವರು ಯಾಕಂದರೆ ನಮಗೆ ನಂತರ ಗೊತ್ತಾಗಿದ್ರು ಅದರಲ್ಲಿ.
ಹ್ಮ್
ಯಾಕಂದರೆ ನಮ್ಮ ನಮ್ಮ ಅಕ್ಕ ಅವ್ರು ನೋಡಿದ್ದಾರೆ, ಇಲ್ಲಿ ಯಶೋಧ ಅವರು ನೋಡಿದ್ದಾರೆ.
ಹ್ಮ್ ಯಶೋಧ ಅವರು.
ಇಲ್ಲಿ ದೀ ಜನ ಎರಡು ಬೈಕಲ್ಲಿ ನಾಲ್ಕು ಜನ ಇರ್ತಾರೆ.
ಹ್ಮ್ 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 ಹ್ಮ್
ಒಬ್ಬರು ಇದೇ ಸ್ಪಾಟಲ್ಲಿ ಇರ್ತಾರೆ, ಕೆಳಗಿಂದ ಮೇಲೆ ಬರ್ತಾರೆ. ಇನ್ನಿಬ್ಬರು ಅಲ್ಲಿ ಅಲ್ಲಿ ಮಣ್ಣ ಸಂಕ ಅಂತ ಬರುತ್ತೆ, ಅಲ್ಲೇ ಸಣ್ಣ ಒಂದು ತೋಡಿದೆ, ಅಲ್ಲಿಂದ ಮಾ ಇವನು
ಹ್ಮ್ ಹ್ಮ್
ಭಟ್ರ ಮಗಳ ಹತ್ರ ಕೇಳ್ತಾರೆ, ನೀವು ಕಾಲೇಜಿಗೆ ಹೋಗೋದಾ?
ಹ್ಮ್ ಹ್ಮ್
ಮಾತಾಡಿದ್ದು ನಮ್ಮ ಅಕ್ಕನ ಕೇಳುತ್ತೆ.
ಹ್ಮ್
ಅದೇ ದಿನ ಒಂದು ಎರಡೂವರೆ ಗಂಟೆ ಗ್ಯಾಪಲ್ಲಿ ಇಲ್ಲಿ ಕೇಳುತ್ತೆ, ಇವಳು ಕಾಲೇಜಿಗೆ ಹೋಗುವಳು.
ಹ್ಮ್
ನಂತರ ನಮ್ಮ ಅಕ್ಕನಿಗೆ ಇವರು ನಾವು ಯಾಕಂದರೆ ಇವರು ಮೋಸ್ಟ್ಲಿ ಪರಿಚಯ ಅವರೇ, ನಮ್ಮ ಅಕ್ಕನಿಗೆ ಪರಿಚಯ ಇದೆ, ಯಾಕಂದ್ರೆ ನಮ್ಮ ಲೋಕಲ್ ಅಲ್ವಾ.
ಹ್ಮ್ ಹ್ಮ್ ಲೋಕಲ್ ಎಲ್ಲರೂ ಹ್ಮ್
ಅಲ್ಲಿ ಈಗ ನನ್ನ ಅಕ್ಕ ಹೇಳಿದರು.
ಹ್ಮ್
ಆಗ ನಮ್ಗೆ ಡೌಟ್ ಒಂದು, ಹಾಂ ಹಿಡ್ದು ಕೊಟ್ಟಿದ್ದು ಯಾರು?
ಹ್ಮ್ ಅವರೇ ಹಿಡ್ಕೊಟ್ಟಿದ್ದು, ಹ್ಮ್ ಅವರೇ ಇದ್ರು.
ಅವರು ಹಿಡ್ದು ಕೊಟ್ಟಿದ್ದು. ಇಲ್ಲಿ ಇದ್ದಿದ್ದು ಯಾರು? ಅವರೇ. ಇಲ್ಲಿ ಅವರು ಅವತ್ತೆ ಮಳೆ ಬಂದಿದೆ, ಅಷ್ಟು ಮಳೆ ಬಂದಿದೆ.
ಹ್ಮ್
ಆಗ ಇವನು ಹೇಳ್ತಾನೆ, ಯಾರು ಅಲ್ಲಿ ಕೆಳಗಿದ್ದವ್ರು ಹೇಳ್ತಾರೆ, ಇಲ್ಲಿ ಈಗ ಆಗೋದಿಲ್ಲ, ಭಾರಿ ಕಷ್ಟ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇಲ್ಲದ್ರೆ ಆ ಭಟ್ರ ಮ ಹುಡುಗಿಯ ಮಗಳನ್ನು ಮಧ್ಯಾಹ್ನವೇ ಕಿಡ್ನಾಪ್ ಮಾಡೋರು, ವರ್ಷವನ್ನು ಮಧ್ಯಾಹ್ನ ಕಿಡ್ನಾಪ್ ಮಾಡು, ಇಲ್ಲಿ ಆಗೋದಿಲ್ಲ.
ಹ್ಮ್ ಹ್ಮ್ ವರ್ಷ ಹ್ಮ್
ನಮ್ಮ ತುಳುವಲ್ಲಿ ಹೇಳಿದ್ದಾರೆ, ಇತ್ತೆ ಮೂಲ ಆಪೂಜಿ ಮಾರ್ರೆ ಪೋಯಿ ಮೂಲು ಅಂತ ಹಾಗೆ ಹೇಳ್ ತುಳುವಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್
ಅದು ನಮ್ಮ ಅಕ್ಕನ ಕೇಳಿದೆ ಕ್ಲೀನಾಗಿ.
ಹ್ಮ್ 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 ಸಂತೋಷ್ ರಾವ್ ಇಲ್ಲ, ಇವನ್ ಸಿಕ್ಕಾಕ್ಸಿದ್ದಾರೆ ಅಂತ.
ಅಲ್ಲಿ ಡೌಟ್ ಶುರು ಆಯ್ತು ನಮಗೆ, ಇದರಲ್ಲಿ ಇಲ್ಲ ಅಂತ. ಹೌದೌದು,
ಜೊತೆಗೆ ಈ ಮಹಜರ್ ಮಾಡುವಾಗಲೂ ಒಂಥರ ನಾಟಕ ಆಡ್ತಾ ಇದ್ರಲ್ಲ, ಅವಾಗ ನಿಮಗೆ ಡೌಟ್ ಬಂದಿದೆ, ಇಲ್ಲೇನೋ ಬೇರೆ ಏನೋ ಆಗ್ತಾ ಇದೆ ಅಂತ ಹೇಳಿ.
ಹಾಂ ಡೌಟ್ ಬಂದಿದೆ, ಆಗ್ತಾಯಿದೆ ಅಂತ.
ಹ್ಮ್ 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 ಈಗ ಇದೆಲ್ಲ ಆದ್ಮೇಲೆ ಅವ್ರ ಮೇಲೆ ಆರೋಪ ಕೇಳಿ ಬರುತ್ತೆ, ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಿರುತ್ತೆ. ಸಂತೋಷ್ ರಾವ್ನ ಹಿಡಿದುಕೊಟ್ಟ ಪರಿಸ್ಥಿತಿ ಅದು ಹೆಂಗಿತ್ತು ಆ ಟೈಮಲ್ಲಿ ಬಾಹುಬಲಿ ಬೆಟ್ಟದಲ್ಲಿ?
ಬಾಹುಬಲಿಯಲ್ಲಿ ಅವ್ನು ಕೂತ್ಕೊಂಡಿದ್ದ, ಅವನ ಬ್ಯಾಗಲ್ಲಿ ಹಳೇ ಏನು ಹಳೇ ನೋಟುಗಳೆಲ್ಲ ತಂದು ಬ್ಯಾಗಲ್ಲಿ ಹಾಕಿದ್ದಾರೆ.
ಹ್ಮ್ ಹ್ಮ್
ಬಂದು ಇವರು ಪೊಲೀಸ್ ಕೊಡಲಿಲ್ಲ, ಇವರು ಸಾರಿ ಹೊಡೆದಿದ್ದಾರೆ, ಹೊಡೆದು ಬೆನ್ನಿಗೆಲ್ಲ ಗಾಯ ಮಾಡಿದ್ದಾರೆ ಇವರೇ ಹೊಡೆದು.
ಹೊಡೆದಿದ್ದು. ಹ್ಮ್ ಹ್ಮ್
ನಂತರ ಜನ ಸೇರ್ಕೊಂಡು ನಾವು ಸಂತೋಷ ಒಂದು ಸೌಜನ್ಯ ಮಾಡಿದ ಅವರು ಅಂತ ಹೇಳಿ ಇವರು ಸೃಷ್ಟಿ ಮಾಡಿದಾರಲ್ಲ, ಸರಿ ಊರು ಸೇರ್ಕೊಂಡು ಹೊಡೆದ್ರು, ಪೊಲೀಸ್ ಜೀಪಲ್ಲಿ ಕರ್ಕೊಂಡು ಹೋದರು ಬೆಳ್ತಂಗಡಿಗೆ.
ಹ್ಮ್ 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 ಹ್ಮ್
ಅದೇ ರಾತ್ರಿ ನಾವು ಎಂಟು ಗಂಟೆ ಎಂಟೂವರೆ ಎಂಟು ಗಂಟೆಗೆ ನಾವು ಸ್ಟೇಷನ್ ಹೋಗಿದ್ವಿ ಬೆಳ್ತಂಗಡಿಗೆ.
ಹ್ಮ್
ಅಲ್ಲಿ ಪೊಲೀಸ್ ಕರ್ಕೊಂಡು ಹೊಡೆದಿದ್ದಾರೆ ಅಂದರೆ ರಾತ್ರಿಯಿಂದ ಬೆಳಿಗ್ಗೆ ತಾನೇ ಕೊಟ್ಟಿದ್ದಾರೆ. ನಾನು ಸಂತೋಷ್ ರಾವ್ ನಾನು ನಾನು ಕಣ್ಣಾರೆ ನೋಡಿದ್ದೀನಿ.
ಸಂತೋಷ್ ರಾವ್ಗೆ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಬ್ಬರು ಪೊಲೀಸ್ ಹೇಳ್ತಾರೆ, ಸರ್ಕಲ್ ಇನ್ಸ್ಪೆಕ್ಟ್ರು, ಅವರಲ್ಲಿ ಚಿ ಮೂಡಿಗೆರೆ ಚಿಕ್ಕಮಗಳೂರು ಬಂದಿದ್ರು ಅಲ್ಲಿಗೆ.
ಹ್ಮ್ ಹ್ಮ್
ಅವ್ರು ಹೇಳ್ತಾರೆ, ಇವರು ಅಲ್ಲ ಮಾರ, ಇವ್ ಯಾಕೆ ಹೊಡಿತೀರಿ ನೀವು, ನನ್ನ ಕೆಲಸ ಇಲ್ಲದ್ರು ನಮ್ಗೆ ಜಾಬ್ ಇಲ್ಲ ತೊಂದರೆ, ನಾನು ಬಿಟ್ಟು ಹೋಗ್ತೀನಿ, ನಮ್ಮ ತಂದೆ ಮಾಡಿದ ಆಸ್ತಿನ ಮಾತ್ರ ಇದೆ, ಇವನು ಇಲ್ಲ, ಇವ್ನು ಯಾಕೆ ಹೊಡಿತೀರ ಅಂತ ಅವತ್ತು ನಮ್ಮ ಕಣ್ಣು ನಮ್ಮ ಕಣ್ಣ ಎದುರಿಗೆ ಹೇಳಿದ್ದಾರೆ ರಾತ್ರಿ.
ಹ್ಮ್ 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 ಹ್ಮ್
ನಮ್ಗೆ ಇನ್ನೂ ಕ್ಲಿಯರ್ ಆಗಿತ್ತು.
ಹ್ಮ್
ಈ ಡಿಪಾರ್ಟ್ಮೆಂಟೇ ಹೇಳ್ತಿದ್ದಾರೆ ಇವರು ಇಲ್ಲ ಅಲ್ಲ ಅಂತ ಹೇಳಿ, ಸುಮ್ಮನೆ ಹೊಡಿತಾರೆ.
ಹ್ಮ್
ಅವನು ಇಲ್ಲ ಅಂತ ಹೇಳಿದ್ರು ನೀವು ಒಪ್ಕೊ ಅಂತ, ನೀವು ಒಪ್ಕೊ ಅಂತ ಹೊಡಿತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಮೂರು ದಿನ ಅದೇ ಥರ ಮಾಡಿದೆ ಅವರಿಗೆ.
ಸರಿಯಾಗಿ ಹೊಡೆದಿದ್ದಾರೆ.
ಒಂದು ಬೆಳ್ತಂಗ ಬೆಳ್ತಂಗಡಿ ಸ್ಟೇಷನಲ್ಲಿ, ಇನ್ನೊಂದು ಪುಂಜಲ ಸ್ಟೇಷನಲ್ಲಿ, ಮತ್ತು ಮಂಗಳೂರು.
ಹ್ಮ್ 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 ಅಲ್ಲ, ನಂಗೆ ಮತ್ತೊಂದು ನಂಗೆ ಡೌಟ್ ಇರೋದು, ನಾನು ಜನಕ್ಕೂ ಈ ಡೌಟ್ನ ಜನರ ಮುಂದೆನೂ ಕೂಡ ಇಡ್ತೀನಿ. ಈಗ ಸಂತೋಷ್ ರಾವ್ನ ಒಂದಷ್ಟು ಜನ ಸೇರಿ ಹಿಡಿದುಕೊಡ್ತಾರೆ. ಹಿಡಿದುಕೊಡುವಾಗ ಸಂತೋಷ್ ರಾವ್ ಮೇಲೆ ಯಾಕೆ ಅನುಮಾನ ಬಂತು ಅಂತ ಅಂದ್ರೆ, ಸಂತೋಷ್ ರಾವೇನೋ ಹಣೆಗೆ ಒಂದು ಬೋರ್ಡ್ ಹಾಕೊಂಡು ಓಡಾಡ್ತಿರ್ಲಿಲ್ಲ, ನಾನೇ ಕೆಲಸ ಮಾಡಿದಂತ ಹಣೆಗೆ ಬೋರ್ಡ್ ಹಾಕೊಂಡು ಓಡಾಡ್ತಿರ್ಲಿಲ್ಲ. ಈಗ ಪೊಲೀಸರು ಒಬ್ಬ ಆರೋಪಿಯನ್ನ ಹಿಡಿಯೋದಕ್ಕೆ ಕಾರಣ ಇರುತ್ತೆ. ಪೊಲೀಸರು ಆತನ ಟ್ರೇಸ್ ಮಾಡಿರ್ತಾರೆ, ಆತನ ಚಲನವಲನ ಗಮನಿಸಿರ್ತಾರೆ, C C T V footage ಎಲ್ಲೋ ಸಿಕ್ಕಿರುತ್ತೆ. ಪೊಲೀಸರು ಹಿಡಿಯೋದ್ರಲ್ಲಿ ಅರ್ಥ ಇದೆ. ನಾವು ಯಾರನ್ನಾದ್ರೂ ಹೋಗಿ ಈತನೇ ಕೃತ್ಯ ಎಸಗಿದ್ದಾನೆ ಅಂತ ನಾವು ಹಿಡಿತೀವಿ ಅಂದ್ರೆ ಅದು ಬಲವಾದ ಕಾರಣ ಬೇಕು. ಏನಕ್ಕೆ ಹಿಡಿದ್ರು ಸಂತೋಷ್ ರಾವ್ನ?
ಹಿಡಿದು ಕೊಟ್ಟಿದ್ದು ಯಾರಲ್ಲಿ?
ಅದೇ ಗೊತ್ತಾಯ್ತು, ಅವ್ರು ಹಿಡ್ಕೊಟ್ಟಿದ್ದು.
ಅವರು ಹೇಳ್ತಾರೆ ಸಂತೋಷ್ ಸೌಜನ್ಯನ್ನು ಮರ್ಡರ್ ಮಾಡಿ ರೇಪ್ ಮಾಡಿ ಮರ್ಡರ್ ಮಾಡಿದ್ದು ಇವನೇ ಅಂತ ಇವ್ರು ಹೇಳ್
ಹ್ಮ್ ಅದೇ ಯಾಕೆ ಯಾಕೆ ಹೇಳ್ತಾರೆ, ನಾ ಅದೇ ಕೇಳ್ತಿರೋದು ನಾನು.
ಅದು ಯಾಕಂದರೆ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇವತ್ತು ಬಾಯಲ್ಲಿ ಹೇಳಿಸಿದೆ ಅಷ್ಟೇ.
ಹ್ಮ್ ಹ್ಮ್
ಅವರೇ ಮಾಡಿಸಿದ್ದು, ಇವರು ಸೃಷ್ಟಿ ಮಾಡಿ ಇವ್ರು ಮಾಡಲಿ ಅಲ್ಲ, ಅವರೇ ಮಂಜುನಾಥ ಸ್ವಾಮಿ ಮಾಡಿಸಿರೋದು. ಇಲ್ಲಾಂದ್ರೆ ಯಾರು ಅನ್ನ ತಿನ್ನೋನು ಯಾರು ಹೇಳ್ತಾರೆ ಹಾಗೆ ಸಂತೋಷ್ ರಾವೇ ಇಲ್ಲಿ ಮಾಡಿ ಮಾಡಿದ್ದಾನೆ ಇವನಂತ ಯಾರಿಗೆ ಚಾನ್ಸ್ ಇದೆಯಾ? ಅವರ ಅವರ ಗುಂಡಿ ತೋಡಿದಾಗ ಅವ್ರು ಬಿದ್ದಿದ್ದಾರೆ ಈಗ.
ಅವನೇನೋ ಓಡೋಕ್ ಶುರು ಮಾಡ್ದ, ಆ ಕಾರಣಕ್ಕೆ ನಾವು ಹಂಗ್ ಮಾಡಿದ್ವಿ.
ಇಲ್ಲ, ಅವು ಎಲ್ಲಿ ಓಡಿಲ್ಲ ಏನಿಲ್ಲ, ಸುಮ್ಮನೆ ಹೊಡಿಯುವಾಗ ಬಂದು ಹಿಡಿಯುವಾಗ ಯಾರು ಇರ್ತಾರಾ? ಯಾಕೆ ಹೊಡಿತಾರೆ ಅಂತ ಓಡೋಗ್ತಾರೆ.
ಅದೇ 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 ಅದೇ
ಬಸ್ ಸ್ಟ್ಯಾಂಡಲ್ಲಿ ಅವತ್ತೊಂದ್ಸಲ ನಾವು ತೋರಿಸಿದ್ವಿ ನೋಡಿ ಆ ವಿಡಿಯೋ, ಅಲ್ಲಿ ಓಡ್ಲಿಕ್ಕೆ ಜಾಗ ಎಲ್ಲಿದೆ ಆಗ ಅಷ್ಟೊಂದು ಓಡ್ಲಿಕ್ಕೆ.
ಈಗ ಮತ್ತೊಂದು, ಈಗ ಸಿ ಸಿ ಕ್ಯಾಮ್ರಾ ವಿಚಾರ ಎಲ್ಲ ಬಹಳ ಚರ್ಚೆ ಆಗ್ತಿದೆ. ಅಭಿಷೇಕ್ ಗೋಯಲ್ದು ಹೇಳಿಕೆಯು ಕೂಡ ಇದೆ. ಜನ ಗಮನಿಸಿ, ಎಸ್ ಪಿ ಆಗಿದ್ದಂಥ ಅಭಿಷೇಕ್ ಗೋಯಲ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಸಿ ಸಿ ಕ್ಯಾಮ್ರಾ ಇತ್ತು ಅಂತ ಹೇಳಿ. ನಿಮಗೆ ಅನುಮಾನ ಇರುವ ರೀತಿಯಲ್ಲಿ ಎಲ್ಲೆಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು? ಒಂದು ಪ್ರಕೃತಿ ಚಿಕಿತ್ಸಾಲಯದ ಗೇಟು, ಅದರ ಎದುರುಗಡೆ ಒಂದು ಬಸ್ ಸ್ಟ್ಯಾಂಡ್ ಇತ್ತು.
ಬಸ್ ಸ್ಟ್ಯಾಂಡ್
ಬಸ್ ಸ್ಟ್ಯಾಂಡಲ್ಲೂ ಸಿ ಸಿ ಕ್ಯಾಮ್ರಾ ಇತ್ತು. ಬಸ್ ಬಸ್ ಸ್ಟ್ಯಾಂಡನ್ನೇ ಡೆಮಾಲಿಷ್ ಮಾಡಿ ಹಾಕಿದ್ದಾರೆ.
ಹೌದು,
ಈಗ ಆ ಬಸ್ ಸ್ಟ್ಯಾಂಡ್ ಇಲ್ಲ. ಜೊತೆಗೆ ಬಾಹುಬಲಿ ಬೆಟ್ಟದಲ್ಲೂ ಸಿ ಸಿ ಕ್ಯಾಮ್ರಾ ಇತ್ತು. ಬಟ್ ಯಾವ ಸಿ ಸಿ ಕ್ಯಾಮ್ರಾವನ್ನು ಕೂಡ ತನಿಖೆಯ ಸಂದರ್ಭದಲ್ಲಿ ತೆಗೆದುಕೊಂಡಿಲ್ಲ.
ಇಲ್ಲಿ ಸಿ ಸಿ ಕ್ಯಾಮ್ರಾ ಎಲ್ಲಿ ಇದ್ದಂದ್ರೆ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸೌಜನ್ಯ ಪ್ರಕರಣ ಮುಂಚೆನೇ ಇತ್ತು. ಅಲ್ಲಿ ಕಮ್ಮಿ ಅಂದ್ರೆ ಒಂದು ಒಂದು ಹತ್ತು ಕ್ಯಾಮರಾ ಇತ್ತು ಅಲ್ಲಿ ನದಿ ಹತ್ರನೇ. ನಂತರ ಶಾಂತಿವನ ಗೇಟ್ ಅಲ್ಲಿ ಇತ್ತು. ಇಲ್ಲಿ ಅದು ಮುಂದೆ ಬಸ್ ಸ್ಟ್ಯಾಂಡಲ್ಲಿ ನೈಂಟಿ ಡಿಗ್ರೀಸ್ ಅದು ರೊಟೇಟ್ ಆಗುವ ಆ ಕ್ಯಾಮರಾ ಇತ್ತು. ಅದು ನಾವು ನೋಡಿದ್ವಿ, ನಾವು ಸಹ ನೋಡಿದ್ವಿ. ಆಲ್ಮೋಸ್ಟ್ ಎಲ್ಲ ಧರ್ಮಸ್ಥಳ ಎಲ್ಲ ಲಾಡ್ಜಲ್ಲಾಗಲಿ ಎಲ್ಲ ಇದರಲ್ಲಿ ಕ್ಯಾಮರಾ ಇತ್ತು ಆಗ. ಇವರೆಲ್ಲ ಯಾಕೆ ಕ್ಯಾಮರಾ ಇವ್ರದ್ದೇ ಅಲ್ವಾ, ಇದು ಜನ ಇರೋದು ಇವ್ರು ಇವ್ರದ್ದೇ ಎಲ್ಲ. ಇವರು ಆ ಕ್ಯಾಮರಾನೆಲ್ಲ ತೆಗೆದು ಏನಿಲ್ಲದ ಮಾಡ್ಬಿಟ್ರು.
ಓಕೆ
ಕ್ಯಾಮರಾ ಸಿಕ್ಕಿದ್ರೆ ಸಾಕು ಸಿಗುತ್ತಲ್ಲ, ಅದನ್ನೆಲ್ಲ ಅವರೇ ತೆಗೆಸ್ಬಿಟ್ಟಿದ್ದಾರೆ.
ಹ್ಮ್ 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 ಈಗ ಸೌಜನ್ಯ ನಾಪತ್ತೆ ಆಗಿದ್ದಿನ ನೀವು ಸ್ಟೇಷನ್ಗೆ ಹೋಗ್ತೀರಾ ಅವತ್ತಿನ ದಿನ?
ನಾಪತ್ತ ದಿನ ನಮ್ಮ ತಮ್ಮ ಹೋಗ್ತಾನೆ, ಪುರಂದರ್ ಧರ್ಮಸ್ಥಳ ಹೋಗ್ತಾರೆ.
ಹ್ಮ್ ಪುರಂದರ್ ಅವರು
ಅಲ್ಲಿ ಹೋಗ್ಬಿಟ್ಟು ಈಗ ಹೇಳ್ತಾರೆ ಮಿಸ್ಸಿಂಗ್ ಇಲ್ಲ, ನೀವು ಕಂಪ್ಲೇಂಟ್ ತಗೊಳ್ಳೋದಿಲ್ಲ, ನೀವು ಇವತ್ತು ಹುಡುಕಿ ಎಲ್ಲಾದ್ರೂ ಸಂಬಂಧಿಕ ಮನೆಯಲ್ಲಿ ಇರ್ತಾರೆ, ಎಲ್ಲ ಹೋಗಿರ್ತಾರೆ. ನಾ ಇಲ್ಲ ಸಮ ಅವ್ರು ಯಾರ ಮನೆಗೆ ಹೋಗಲ್ಲ ಅಂತ ಹೇಳಿದ್ರು. ಇಲ್ಲ ನೀವು ಹುಡುಕಿ ಅಂತ ನಾನು ಬಂದು ಇಲ್ಲಿ ಇದು ಮಾಡಿ ನಾವು ಬೆಳ್ತಂಗಡಿ ಸ್ಟೇಷನ್ ಹೋದ್ವಿ. ಅಲ್ಲಿ ಇಲ್ಲಿ ಇದು ತಗೊಳ್ಳಿಲ್ಲ, ಮತ್ತೆ ಅಲ್ಲಿ ನೀವು ಹುಡುಕಿ ಅಂತ ಹೇಳಿದ್ದಾರೆ. ಎಲ್ಲಿ ಕಂಪ್ಲೇಂಟ್ ತಗೊಳ್ಳೋದಿಲ್ಲ ಇವರು, ಮರುದಿನ ಬಂದು ಕಂಪ್ಲೇಂಟ್ ತಗೊಳ್ತಾರೆ.
ಓಕೆ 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 ಫೈನಲಿ ನಿಮ್ಗಿರುವಂಥ ಸ್ಪಷ್ಟವಾದಂಥ ಅನುಮಾನ ಅಂದರೆ ಸಂತೋಷ್ ರಾವ್ ಅಲ್ಲ ಅನ್ನೋದು ಒಂದು ವಾದ. ಯಾಕಂದರೆ ಯಾವ ಕುಟುಂಬಸ್ಥರು ಆ ರೀತಿಯ ವಾದ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವನ ಆರೋಪಿ ಅಂತ ನೀವು ಬಲವಾದ ಗೊತ್ತಿದ್ರೆ ಆ ಥರ ವಾದ ಮಾಡೋಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಗೊತ್ತು ಆತ ಆರೋಪಿ ಅಲ್ಲ ಅಂತೇಳಿ. ಇನ್ನೆಲ್ಲೋ ತೆಗೆದುಕೊಂಡು ಹೋಗಿ ಒಂದಷ್ಟು ಮಂದಿ ಆಕೆಯನ್ನು ಮನಸ್ಸಿಗೆ ಬಂದಾಗ ಬಳಸ್ಕೊಂಡು ದೇಹವನ್ನು ಇಲ್ಲಿ ತಂದು ಹಾಕಿದ್ರು ಅನ್ನೋದು ಭಾಳ ಸ್ಪಷ್ಟವಾಗಿ ನಿಮ್ಗೆ ಅನಿಸ್ತಾ ಇದೆ.
ಖಂಡಿತ.
ಓಕೆ, ನಾನೀಗ ಕೊನೆಯದಾಗಿ ಇದನ್ನು ಕನ್ಕ್ಲೂಷನ್ ಕೊಟ್ಟು ನಾನು ಉಳಿದ ವಿಚಾರವನ್ನು ನಿಮ್ಮ ಮುಂದಿಡ್ತಾ ಹೋಗ್ತೀನಿ. ನಾನು ಸೌಜನ್ಯ ತಾಯಿಯನ್ನು ಕೂಡ ಮಾತಾಡಿಸ್ತೀನಿ. ಹಿಂದೆ ಮಾತಾಡಿಸಿದ್ದೆ, ಅದರ ವೀಡಿಯೋಗಳೆಲ್ಲವೂ ಕೂಡ ಡಿಲೀಟ್ ಆಗಿದೆ ಬೇರೆ ಬೇರೆ ಕಾರಣಗಳಿಗೆ. ತುಂಬ ಜನ ಕೇಳ್ತಿದ್ರಿ ವಿಡಿಯೋ ಡಿಲೀಟ್ ಆಗಿಲ್ಲ, ಹಂಗಾಗಿಲ್ಲ, ಹಿಂಗಾಗಿಲ್ಲ ಅಂತೇಳಿ. ಲೀಗಲ್ ನೋಟಿಸ್ ಬಂದಿದೆ, ವಿಡಿಯೋವನ್ನು ಡಿಲೀಟ್ ಕೂಡ ಮಾಡಿಸಿದ್ದಾರೆ. ಹೀಗಾಗಿ ತುಂಬ ವಿಡಿಯೋಗಳು ನಿಮಗೆ ಸಿಗೋದಿಲ್ಲ. ಈಗ ನಾನು ಕೊನೆಯದಾಗಿ ಕೇಳುವಂಥ ವಿಚಾರ ಅಂದರೆ, ತುಂಬ ಜನರ ವಾದ ಬೇರೆ ಬೇರೆ ರೀತಿಯಲ್ಲಿ ಇರ್ತಾ ಇತ್ತು. ಒಂದು ಸಿ ಸಿ ಕ್ಯಾಮ್ರಾ ಇದೆ ಅಂತ ಅಭಿಷೇಕ್ ಗೋಯಲ್ ಅವರೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಸಿ ಸಿ ಕ್ಯಾಮ್ರಾವನ್ನು ಯಾಕೆ ತೆಗೆದುಕೊಂಡಿಲ್ಲ? ಸಿ ಐ ಡಿ ಆಫೀಸರ್ ಒಬ್ರು ಹೇಳ್ತಾರೆ ಸಿ ಸಿ ಕ್ಯಾಮ್ರಾ ಇದ್ರೂ ಕೂಡ ಅದರಿಂದ ನಮ್ಗೆ ಯಾವುದು ಪ್ರಯೋಜನ ಆಗ್ತಾ ಇರಲಿಲ್ಲ, ಆಗ ಕಾರಣಕ್ಕಾಗಿ ತಗೊಂಡಿಲ್ಲ ಅಂತ ಯಾರಾದರೂ ಅಂತ ಮಾತನ್ನು ಹೇಳೋದಕ್ಕೆ ಸಾಧ್ಯನಾ? ಸೌಜನ್ಯ ಎಲ್ಲಿ ನಡ್ಕೊಂಡು ಬರ್ತಾ ಇದ್ಲು ಅದೇ ಗೇಟ್ನ ಮುಂದೆ ನಡ್ಕೊಂಡು ಬರ್ತಾ ಇದ್ಲು ಸೌಜನ್ಯ. ಹೀಗಾಗಿ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂಥ ಸಾಧ್ಯತೆ ಇರ್ತಾ ಇತ್ತು. ಹೀಗಾಗಿ ಪ್ರಶ್ನೆ, ಸಿ ಸಿ ಕ್ಯಾಮ್ರಾವನ್ನ ಯಾಕೆ ತೆಗೆದುಕೊಂಡಿಲ್ಲ? ಮತ್ತೊಂದು, ವೆಜಿನಲ್ ಸ್ವ್ಯಾಬ್ ಅನ್ನ ಯಾಕೆ ಹಾಳು ಮಾಡಿ ಕಳಿಸಿದ್ರು? ಅದನ್ನ ಯಾಕೆ ಸರಿಯಾದ ರೀತಿಯಲ್ಲಿ ಡ್ರೈ ಮಾಡಿ ಕಳಿಸಿಲ್ಲ? ಯಾಕೆ ಪೋಸ್ಟ್ ಮಾರ್ಟಮ್ನ ವಿಡಿಯೋಗ್ರಾಫ್ ಮಾಡಿಲ್ಲ? ಯಾಕೆ ಡೆಡ್ ಬಾಡಿಯ ಜಾಗದ ವಿಡಿಯೋಗ್ರಾಫ್ ಅನ್ನ ಮಾಡಿಲ್ಲ? ಜೊತೆಗೆ ಆನಂತರ ಬೇರೆ ಬೇರೆ ಒಂದಷ್ಟು ಸಾಕ್ಷಿಗಳೆಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ಸಂಗ್ರಹಿಸೇ ಇಲ್ಲ ಆ ಗೋಲ್ಡನ್ ಅವರ್ ಸಂದರ್ಭದಲ್ಲಿ. ಜೊತೆಗೆ ಟವರ್ ಡಂಪ್ ಅದನ್ನು ಸಂಗ್ರಹಿಸಿದ್ದಾರೆ, ಅದನ್ನು ತಲುಪಿಸಬೇಕಾದಂಥವ್ರಿಗೆ ತಲುಪಿಸಿಲ್ಲ. ಎಲ್ಲ ನಾನಾ ರೀತಿಯಾದಂಥ ಪ್ರಶ್ನೆ, ನಾನಾ ರೀತಿಯಾದಂಥ ಗೊಂದಲ, ಗೋಜಲು ಎಲ್ಲವೂ ಕೂಡ ಇದೆ. ಇದನ್ನ ನಾನು ವ್ಯಕ್ತಪಡಿಸ್ತಾ ಇಲ್ಲ, ಮಾತನಾಡುವವರೇ ನಾನು ಹೇಳ್ತಾ ಇದ್ದೀನಿ. ಸ್ವತಃ ಜಡ್ಜ್ ಸ್ವತಃ ಜಡ್ಜ್ ಹೇಳ್ತಾರೆ, ಕೊನೆಯ ಒಂದಷ್ಟು ಪುಟಗಳಲ್ಲಿ ಇದೆ ಗಮನಿಸಿ. ಕೊನೆ ಸ್ವತಃ ಜಡ್ಜ್ ಹೇಳ್ತಾರೆ, ಎಲ್ಲ ಸಾಕ್ಷಿಯನ್ನು ಕೂಡ ನಾಶ ಮಾಡಿದ್ದಾರೆ, ಈ ಪ್ರಕರಣವನ್ನ ದಿಕ್ಕು ತಪ್ಪಿಸಿದ್ದಾರೆ, ಜೊತೆಗೆ ಈ ವ್ಯಕ್ತಿಯನ್ನ ಸಂತೋಷ್ ರಾವ್ನನ್ನ ಫ್ರೇಮ್ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಅಧಿಕಾರಿಗಳ ವಿರುದ್ಧ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರ್ಯಾರು ಪ್ರಶ್ನೆ ಮಾಡ್ತಿದ್ದೀರಿ, ಸುಖ ಸುಮ್ಮನೆ ಜಡ್ಜ್ ಹೇಳೋದಿಲ್ಲ, ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಸುಮ್ಮನೆ ಹೇಳೋದಿಲ್ಲ. ಎಲ್ಲೋ ಅಧಿಕಾರಿಗಳಿಗೆ ತೀರಾ ಸವಾಲಿನ ಕೆಲಸ ಇತ್ತು, ಸಾಕ್ಷಿ ಸಂಗ್ರಹಿಸುವ ಪರಿಸ್ಥಿತಿಯಲ್ಲೇ ಇಲ್ಲ ಅಂತಾಗಿದ್ರೆ ಹಾಗೆ ಹೇಳ್ತಾ ಇರ್ಲಿಲ್ಲ. ಎಲ್ಲ ಅವಕಾಶಗಳಿದ್ದರೂ ಕೂಡ ಆ ಅವಕಾಶವನ್ನ ಕೈ ಚೆಲ್ಲಿದ ಕಾರಣಕ್ಕಾಗಿ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಜಡ್ಜ್ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅಲ್ಲಿಗೆ ಬಹಳ ಕ್ಲಿಯರ್. ನಾನು ಏನೇನು ನಿಮಗೆ ತಲುಪಿಸ್ಬೇಕಿತ್ತು ಅದೆಲ್ಲವನ್ನು ಕೂಡ ತಲುಪಿಸಿದ್ದೇನೆ. ಮತ್ತೊಮ್ಮೆ ಹೇಳ್ತಾನೆ, ರಸ್ತೆಗೆ ಈ ಜಾಗ ಕಾಣುತ್ತೆ. ಸಂತೋಷ್ ರಾವ್ನೇ ತೆಗೆದುಕೊಂಡು ಬಂದಿದ್ರೆ ಜನರಿಗೆ ಕೂಗಾದ್ರೂ ಕೇಳಿಸ್ತಾ ಇತ್ತು, ಅಥವಾ ಜನ ಅಲ್ಲಿ ಇಣುಕಿದ್ರು ಕೂಡ ಕಾಣಿಸ್ತಾ ಇತ್ತು. ಹಿಂದಿನ ದಿನ ಜನ ಇಲ್ಲಿ ಹುಡುಕಾಡಿದ್ದಾರೆ, ಸೌಜನ್ಯ ದೇಹ ಪತ್ತೆಯಾಗಿಲ್ಲ. ಸೌ ಹಾಗೆ ಸಂತೋಷ್ ರಾವ್ ಗುಡಿಸಲೇನೋ ಹಾಕೊಂಡಿದ್ದ ಅಂತ ಹೇಳ್ತಿದ್ದಾರೆ, ಆ ಗುಡಿಸಲು ಪತ್ತೆಯಾಗಿಲ್ಲ, ಅಂತದ್ದು ಯಾವುದೂ ಕೂಡ ಪತ್ತೆಯಾಗಿಲ್ಲ. ಹಾಗೆ ಕೊನೆಯ ಮಾತನ್ನ ಹೇಳ್ತೀನಿ, ನಿಮ್ಮಲ್ಲೇ ತುಂಬಾ ಜನ ಹೇಳ್ತಾ ಇದ್ದೀರಿ ಸಂತೋಷ್ ರಾವ್ ಮಾನಸಿಕ ಅಸ್ವಸ್ಥ ಅಲ್ಲ ಎನ್ನುವ ರಿಪೋರ್ಟ್ ಬಂದಿದೆ ಅಂತ. ಹೌದು, ಸಂತೋಷ್ ರಾವ್ ಮಾನಸಿಕ ಅಸ್ವಸ್ಥ ಅಲ್ಲ. ಹೀಗೆ ಮಾನಸಿಕ ಅಸ್ವಸ್ಥ ಅಲ್ಲದಂತಹ ವ್ಯಕ್ತಿ, ಸೌಜನ್ಯಳ ಆ ಮರ್ಮಾಂಗಕ್ಕೆ ಆರಿಂಚು ಮಣ್ಣು ತುಂಬೋದಿಕ್ಕೂ ಗೊತ್ತಿದ್ದಂತಹ ವ್ಯಕ್ತಿ ಹನ್ನೆರಡನೇ ತಾರೀಕಿಗೆ ಹಾಗಾದ್ರೆ ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಕುತ್ಕೊಳ್ಳೋಕೆ ಸಾಧ್ಯವಾ? ಈಗ ನಾನು ಯಾವ್ದಾದ್ರು ಕೃತ್ಯವನ್ನ ಎಸಗಿದ್ರೆ ನಾನು ಏನ್ ಮಾಡ್ತೀನಿ? ಈ ಜಾಗದಿಂದ ನಾನು ಓಡೇ ಹೋಗ್ತೀನಿ. ನಾನು ತಪ್ಪಿಸ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ಏನ್ ಮಾಡ್ತೀನಿ? ಈ ಜಾಗದಿಂದ ಓಡೇ ಹೋಗ್ತೀನಿ. ಸಂತೋಷ್ ರಾವೇ ಈ ಕೃತ್ಯವನ್ನ ಎಸಗಿದ್ರೆ ಸಂತೋಷ್ ರಾವ್ ಕಣ್ಣಿಗೆ ಕಾಣದ ರೀತಿಯಲ್ಲಿ ಓಡೋಗ್ಬೋದಿತ್ತು. ಸಂತೋಷ್ ರಾವ್ ಯಾವ ಕಾರಣಕ್ಕೂ ಸಿಕ್ಕಾಕೊಳ್ತಾನೆ ಇರ್ಲಿಲ್ಲ ಹಾಗೇನಾದ್ರೂ ಕೃತ್ಯವನ್ನ ಎಸಗಿದ್ರೆ. ಆದರೂ ಕೂಡ ಸಂತೋಷ್ ರಾವ್ ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಕುಳಿತಿದ್ದು ಯಾಕೆ? ಸಂತೋಷ್ ರಾವ್ನ ಕೃತ್ಯವನ್ನ ಎಸಗಿದ್ರೆ ಅದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಮಾನಸಿಕ ಅಸ್ವಸ್ಥ ಅಲ್ಲ ಅಂತ ಹೇಳ್ತಿದ್ದೀರಿ, ಮಾನಸಿಕ ಅಸ್ವಸ್ಥ ಆಗಿದ್ರೆ ಹೌದಪ್ಪ ಅಲ್ಲೇ ಕೂತ್ಕೊಂಡ ಅಂತ ಅಲ್ವಾಯ್ತು. ಮಾನಸಿಕ ಅಸ್ವಸ್ಥ ಅಲ್ಲ, ಹಾಗಾದ್ರೆ ಈ ಕೃತ್ಯವನ್ನ ಎಸಗಿ ನಾನು ಪೊಲೀಸರ ಕೈಗೆ ಸಿಕ್ಕಾಕೊಳ್ಬೇಕು ಅಂತ ತಾನಾಗಿಯೇ ಹೋಗಿ ಬಾಹುಬಲಿ ಬೆಟ್ಟದಲ್ಲಿ ಕುಳಿತುಕೊಳ್ಳೋಕೆ ಸಾಧ್ಯವಾ? ಹೀಗೆ ಬೇಕಾದಷ್ಟು ಪ್ರಶ್ನೆಗಳಿದ್ದಾವೆ. ಅದನ್ನು ಮಾಡ್ತಾ ಹೋದ್ರೆ ಒಟ್ಟಾರೆ ನಿಮಗೆ ಸ್ಪಾಟ್ ಬಗ್ಗೆ ಒಂದಷ್ಟು ಕ್ಲಿಯರ್ ಪಿಕ್ಚರನ್ನು ಕೊಡಬೇಕಿತ್ತು. ನಾನು ಕಳೆದ ಬಾರಿ ಬಂದಾಗ ಇಲ್ಲೆಲ್ಲ ಒಳಗಡೆ ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ, ಈಗ ಒಳಗಡೆ ಬಂದು ಕ್ಲಿಯರ್ ಪಿಕ್ಚರನ್ನು ಕೊಟ್ಟಿದ್ದೇನೆ. ಇದ್ರ ಮುಂದೆ ನೀವೇನಂತೀರಿ ಆ ನಿರ್ಧಾರವನ್ನು ತೆಗೆದುಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.